Akashvani Mangaluru. ವನಿತಾ ವಾಣಿ ಮಹಿಳೆಯರಿಗಾಗಿ ಕಾರ್ಯಕ್ರಮ. ಕೇಳುಗರೆ, ನಿಮಗೆಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ.
ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಹೋಮಿಯೋಪತಿ ವೈದ್ಯಕೀಯ ಪದ್ಧತಿಯ ಕುರಿತಾಗಿ ಮಾಹಿತಿ, ಇದರ ಇತಿಹಾಸ, ಇದು ಎಷ್ಟು ಪರಿಣಾಮಕಾರಿ ಎಂಬುದಾಗಿ ತಿಳಿಸಿಕೊಡಲಿದ್ದಾರೆ ಡಾಕ್ಟರ್ ನಿವೇದಿತಾ ರೈ.
ವನಿತೆಯರೇ ನಮಸ್ಕಾರ. ಇವತ್ತಿನ ನಮ್ಮ ಕಾರ್ಯಕ್ರಮ ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ಡಾಕ್ಟರ್ ನಿವೇದಿತಾ ಪಿ ರೈ. ಇವರು ಧಾರವಾಡದ doctor B D Jatti homeopathic medical ಕಾಲೇಜಿನಿಂದ ಹೋಮಿಯೋಪತಿಕ್ ಮೆಡಿಸಿನ್ ಆ್ಯಂಡ್ ಸರ್ಜರಿ ಪದವಿಯನ್ನ ಹಾಗೂ Mangaluru Father Muller homeopathic medical ಕಾಲೇಜಿನಿಂದ ಎಂಡಿ ಪದವಿಯನ್ನ ಪಡೆದಿದ್ದಾರೆ. ಇವರು ಪಿಸಿಒಡಿ ಮತ್ತು ಬಂಜೆತನದಂತಹ ಮಹಿಳಾ ಸಮಸ್ಯೆಗಳ ಕುರಿತು ಹಲವಾರು ಶಿಬಿರಗಳಲ್ಲಿ ಆರೋಗ್ಯ ಮಾಹಿತಿಗಳನ್ನು ನೀಡಿದ್ದಾರೆ. ಭಾರತೀಯ ಹೋಮಿಯೋಪತಿಕ್ ಮೆಡಿಕಲ್ ಅಸೋಸಿಯೇಷನ್ ನಡೆಸಿದ ಸಮ್ಮೇಳನದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸಿದ್ದು ಅನೇಕ ಪ್ರಮುಖ ಸುದ್ದಿಪತ್ರಿಕೆಗಳಲ್ಲಿ ಲೇಖನಗಳನ್ನು ಪ್ರಕಟಿಸಿದ್ದಾರೆ. ಇವರು ಪ್ರಸ್ತುತ ತಮ್ಮದೇ ಹೋಮಿಯೋಪತಿ ಕ್ಲಿನಿಕ್ ಅನ್ನ ಮಂಗಳೂರಿನಲ್ಲಿ ನಡೆಸ್ತಾ ಇದ್ದಾರೆ. ಇವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಹೋಮಿಯೋಪತಿ ಎಷ್ಟು ಪರಿಣಾಮಕಾರಿ, ಇದರ ಹಿನ್ನೆಲೆ, ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಮೊದಲಾಗಿ ಇವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟರ್ ನಿವೇದಿತಾ ಅವರೇ.
ಧನ್ಯವಾದ.
ಡಾಕ್ಟ್ರೇ, ಈ ಹೋಮಿಯೋಪತಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಮೊದಲು ಹೋಮಿಯೋಪತಿ ಔಷಧಿಗಳ ಬಗ್ಗೆ ಅಷ್ಟಾಗಿ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಈಗ ಹೋಮಿಯೋಪತಿಕ್ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಾಗ್ತಾ ಇದೆ. ಇದರ ಇತಿಹಾಸ ಏನು?
ಇದು ಹೇಳಬೇಕಂದ್ರೆ ಇದು ಈಗಷ್ಟೇ ಹುಟ್ಟಿರುವಂಥದ್ದು ಒಂದು ವೈದ್ಯಕೀಯ ಪದ್ಧತಿ. ಈಗಷ್ಟೇ ಅಂತ ಹೇಳಿದರು ಒಂದು ಸುಮಾರು ಇನ್ನೂರು ವರ್ಷ ಆಗಿರ್ಬೋದು, ಇನ್ನೂರು ಇನ್ನೂರ ಐವತ್ತು ವರ್ಷ ಆಗಿರ್ಬೋದು.
ಹ್ಮ್ ಹ್ಮ್
ಈ ಒಂದು ಪದ್ಧತಿಯನ್ನು ಕಂಡು ಹಿಡಿದಿದ್ದು doctor Samuel Christian Friedrich Hahnemann ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ಜರ್ಮನಿಯಲ್ಲಿದ್ದರು. ಅವರು ಒಂದು ಡಾಕ್ಟ್ರೇ, ಅವರು ಆ ಕಾಲದ್ದು ಡಾಕ್ಟ್ರ್. ಆ ಕಾಲದಲ್ಲಿ ಡಾಕ್ಟ್ರ್ ಇರುವಾಗ ಅವರಿಗೆಲ್ಲ ಒಂದು ಸಿಂಪಲ್, ಈಗ ನಮ್ಗೆ ಹೇಗೆ ಮೆಡಿಸಿನ್ಸ್ ಇದೆ ಅಲ್ಲ, ಒಂದು ಮಾತ್ರೆ ಕೊಡ್ತಾರೆ, ಕಷಾಯ ಕೊಡ್ತಾರೆ, ಚಿಕ್ಕ ಪ್ರಮಾಣದಲ್ಲಿ ಕೊಡ್ತಾರೆ, ಸಿರಪ್ ಅಂತದ್ದು ಕೊಡ್ತಾರೆ, ಅದನ್ನು ತೊಗೊಂಡು ಕೂಡಲೇ ಇಮಿಡಿಯೇಟ್ಲಿ ಗುಣ ಆಗ್ತದೆ.
ಹ್ಮ್ ಹ್ಮ್
ಆ ಕಾಲದಲ್ಲಿ ಹಾಗೆ ಪದ್ಧತಿ ಇರಲಿಲ್ಲ.
ಹ್ಮ್ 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 ಹ್ಮ್
ಆವಾಗ ಲೀಚಿಂಗ್ ಅಂತ ಹೇಳ್ತಿದ್ರು. ಲೀಚ್ ಅಂದರೆ ಜಿಗಣೆ ಇರ್ತದಲ್ಲ, ಮೈ ಮೇಲೆ ಬಿಟ್ಟು ಅದನ್ನು ರಕ್ತ ಹೀರಿ ಆ ಥರದ್ದು ಒಂದು ವಿಚಿತ್ರ ಕ್ರಮ ಇತ್ತು.
ಹ್ಮ್
ಅದನ್ನೆಲ್ಲ ನೋಡಿ ಇವರಿಗೆ ಬೇಸರ ಆಯಿತು.
ಹ್ಮ್
ಇಂಥದ್ದೆಲ್ಲ ಕ್ರಮ ಇಟ್ಕೊಂಡು ನನಗೆ ಪೇಷಂಟಿಗೆ ದುಃಖವನ್ನು ಕಮ್ಮಿ ಮಾಡೋದಕ್ಕಿಂತ ನಾನು ಜಾಸ್ತಿ ಮಾಡ್ತಾ ಇದ್ದೇನೆ ಅಂತಾಗಿ ನಾನು ಬೇಡ, ಈ ಪದ್ಧತಿಯನ್ನು ನಾನು ಮಾಡೋದಿಲ್ಲ ಅಂತೇಳಿ ಬಿಟ್ಟು ಬಿಟ್ಟರು.
ಹ್ಮ್
ಬಿಟ್ಟು ನಾನು ಪುಸ್ತಕವನ್ನು ಬರಿತೇನೆ, ಅನುವಾದ ಮಾಡ್ತೇನೆ, ಟ್ರಾನ್ಸ್ಲೇಟ್ ಮಾಡ್ತೇನೆ ಅಂತೇಳಿ ಒಂದು ಪುಸ್ತಕವನ್ನು ಇದು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದರು. ಆ ಟೈಮಲ್ಲಿ ಒಂದು ಯಾವುದೋ ಟ್ರಾನ್ಸ್ಲೇಷನ್ ಮಾಡುವಾಗ, ಅನುವಾದ ಮಾಡುವಾಗ ಒಂದು ಅವರಿಗೆ ಸಿಕ್ತು, ಒಂದರಲ್ಲಿ ಬರೆದಿತ್ತು ಒಂದು ಸಿಂಕೋನಾ ಬಾರ್ಕ್ ಅಂತ ಒಂದು ಚಕ್ಕೆ.
ಆ ಚಕ್ಕೆಯನ್ನು ತಗೊಂಡ್ರೆ ಒಂದು ಮಲೇರಿಯಾ ಅಂಥದ್ದು ಲಕ್ಷಣ ಕಂಡು ಬರ್ತದೆ ಮೈ ಮೇಲೆ, ಅಂದ್ರೆ ಜ್ವರ, ಚಳಿ ಜ್ವರ ಹಾಗೆಲ್ಲ ಬರ್ತದೆ. ಅದೇ ಚಿಕ್ಕ ಪ್ರಮಾಣದಲ್ಲಿ ತಗೊಂಡ್ರೆ ಅದರಿಂದ ಮಲೇರಿಯಾ ಕಮ್ಮಿ ಆಗ್ತದೆ ಅಂತ ಹೇಳಿ ಒಂದು ಅವರಿಗೆ ಸಿಕ್ತು. ಅದನ್ನು ಅವರು ಸ್ವತಃ ತಮ್ಮ ಮೈ ಮೇಲೆ ಪ್ರಯೋಗ ಮಾಡಿದರು. ಆವಾಗ ಅವರಿಗೆ ಅರಿವಾಯಿತು, ಏನು ಚಕ್ಕೆಯಿಂದ ಅವರಿಗೆ ಮನುಷ್ಯಗೆ ಮಲೇರಿಯಾ ಅಂಥದ್ದು ಸಿಂಪ್ಟಮ್ಸ್ ಬರ್ತದೋ ಅದೇ ಇದರಿಂದ ಮಲೇರಿಯಾ ಕೂಡ ಗುಣ ಆಗ್ತದೆ ಅಂತ. ಸಿಂಪಲ್ ಭಾಷೆಯಲ್ಲಿ ಹೇಳಬೇಕಂದ್ರೆ ನಾವೊಂದು ಈರುಳ್ಳಿ ತಗೋತೇವೆ. ಈರುಳ್ಳಿ ಕಟ್ ಮಾಡುವಾಗ ಕಣ್ಣಲ್ಲಿ ಮೂಗಲ್ಲಿ ಎರಡು ಕಡೆಯಿಂದ ನೀರು ಬರ್ತದೆ. ನಮಗೆ ಶೀತ ಆದಾಗ ಕಾಮನ್ ಶೀತ ಇರ್ತದಲ್ಲ, ಶೀತ ಆಗುವಾಗ ಏನಾಗ್ತದೆ, ಅದು ಕೂಡ ಹಾಗೆ ಕಣ್ಣಲ್ಲಿ ಮೂಗಲ್ಲಿ ನೀರು ಬರ್ತದೆ. ಅವರು ಅದನ್ನೇನು ಮಾಡಿದ್ರು, ಅದನ್ನೇ ಮಾತ್ರೆ ಮಾಡಿದ್ರು. ಆಲಿಯಂ ಸೀಪಾ ಅಂತೇಳಿ ಒಂದು ಮದ್ದು, ಅದನ್ನು ಚಿಕ್ಕ ಪ್ರಮಾಣದಲ್ಲಿ ಒಂದು ಡ್ರಾಪಲ್ಲಿ ತಗೊಂಡ್ರೆ ಶೀತ ಕಮ್ಮಿ ಆಗ್ತದೆ. ಆ ಒಂದು ಜಸ್ಟ್ ಅನ್ ಎಕ್ಸಾಂಪಲ್ ಆ ಥರದ್ದು ಮಾಡಿ ಅವರು ಲೈಕ್ ಯೋರ್ಸ್ ಲೈಕ್ ಅಂತ ಹೇಳಿ ತೆಗೆದ್ರು. ಅಂದರೆ ಸಿಮಿಲಿಯಾ ಸಿಮಿಲಿಬಸ್ ಕ್ಯೂರೆಂಟರ್ ಅಂತ. ಹಾಗೆ ಒಂದು ಪದ್ಧತಿ ಸ್ಟಾರ್ಟ್ ಆಯಿತು. ಸ್ಲೋಲಿ ಅದು ಒಂದೊಂದೇ ಸ್ಪ್ರೆಡ್ ಆಗ್ತಾ ಬಂತು. ಸ್ಪ್ರೆಡ್ ಆಗಿ ಇದರಿಂದ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರೆ ಕೊಟ್ಟರು ಮನುಷ್ಯನಿಗೆ ಗುಣ ಆಗ್ತದೆ ಅಂತಾಯಿತು. ಇದೆಲ್ಲ ಕಷ್ಟಪಡೋದು ಕಮ್ಮಿ ಆಯಿತು. ಅದಕ್ಕೆ ಹಾಗೆ ಒಬ್ಬರಿಂದ ಒಬ್ರದ್ದು ಸ್ಪ್ರೆಡ್ ಆಗ್ತಾ ಹೋಯ್ತು. ಅಲ್ಲಿಂದ ಇಂಡಿಯಾಕ್ಕೆ ಬಂತು. ಇಂಡಿಯಾದಲ್ಲಿ ಡಾಕ್ಟರ್ ಜಾನ್ ಮಾರ್ಟಿನ್ ಹೊನೆನ್ಬರ್ಗ್ ಅಂತ ಹೇಳಿ ಅವರು ಫಸ್ಟ್ ಅದನ್ನು ತಗೊಂಡು ಬಂದಿದ್ದು. ಕಲ್ಕತ್ತಾದಲ್ಲಿ ಸ್ಟಾರ್ಟ್ ಮಾಡಿದ್ರು. ಮಹಾರಾಜ ರಂಜೀತ್ ಸಿಂಗ್ ಅಂತ ಹೇಳಿ ಅವರನ್ನ ಫಸ್ಟ್ ಟ್ರೀಟ್ ಮಾಡಿದ್ದು ಹೋಮಿಯೋಪತಿ ಮೆಡಿಸಿನ್ ಅಲ್ಲಿ.
ಅದೇ ಹೋಮಿಯೋಪತಿ
ಅವರಿಗೆ ಗುಣ ಆಗಿದ್ರಿಂದ ಎಲ್ಲರಿಗೆ ಅದೇ ಹಾ ಇದು ಒಳ್ಳೆ ಪದ್ಧತಿ ಉಂಟು ಅಂತ ಹೇಳಿ ಆಯ್ತು. ಹಾಗೆ ಸ್ಪ್ರೆಡ್ ಆಗ್ತಾ ಬಂತು. ಇಲ್ಲಿ ಈಗ ನೋಡಿ ಮಂಗಳೂರಲ್ಲಿ ನೋಡಿ ಫಸ್ಟ್ ಬಂದಿದ್ದು ಫಾದರ್ ಮುಲ್ಲರ್ಸ್ ಅಲ್ಲಿ. ಫಾದರ್ ಮುಲ್ಲರ್ಸ್ ಅಂತೇಳಿ ಅಗಸ್ತಸ್ ಮುಲ್ಲರ್ ಅವರು, ಅವರು ಕೂಡ ಒಬ್ಬ ಮಿಷನರಿ. ಅವರು ಇಂಡಿಯಾಕ್ಕೆ ಬಂದು ಹಾಗೆ ಅವ್ರದ್ದು ಕೆಲಸ ಮಾಡ್ತಾ ಬಂದಿದ್ರು. ಅವರಿಗೆ ಹೋಮಿಯೋಪತಿ ಅಂದರೆ ಇಷ್ಟ ಇತ್ತು. ಅವರು ತನ್ನಷ್ಟಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ ಸ್ಟೂಡೆಂಟ್ಸಿಗೆ, ಕೆಲವು ಬಡವರಿಗೆ ಅಂತೇಳಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ಕೊಡ್ತಾ ಕೊಡ್ತಾ ಅವ್ರದ್ದು ಇಷ್ಟು ಮೆಡಿಸಿನ್ ಪರಿಣಾಮ ಇತ್ತಂತ ಹೇಳಿದರೆ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಕ್ಕೆ ತುಂಬ ಬೇರೆ ಬೇರೆ ದೂರ ದೂರ ರಾಜ್ಯದಿಂದ ಬರಲಿಕ್ಕೆ ಆಯಿತು. ಜನರು ಬಂದು ಅವ್ರ ಹತ್ರ ಮಾತ್ರೆ ತಗೋತಾ ಇದ್ರು. ಅವ್ರದ್ದು ಫಾಲೋವರ್ಸ್ ಜಾಸ್ತಿಯಾಗಿ ಅವ್ರ ಹಿಂದೆ ಮತ್ತೆ ಕೆಲವು ಡಾಕ್ಟರ್ಸ್ ಬಂದು ಕಲಿತು ಇಷ್ಟು ಇದ್ದಿತ್ತಂದರೆ he would to make his own medicines. ಅವರೇ ಸ್ವತಃ ಅವ್ರದ್ದು ಮೆಡಿಸಿನ್ ಪ್ರಿಪೇರ್ ಮಾಡ್ತಾಯಿದ್ರು. ಈಗ ಫಾದರ್ ಮುಲ್ಲರ್ಸ್ ಇದು ನೋಡಿದಿರ್ಬೇಕಲ್ಲ, ಫಾರ್ಮಸಿ ಅಂತಿದೆ, ಅವ್ರದ್ದೇ ಒಂದು ಪ್ರೊಡಕ್ಷನ್ ಇದೆ. ಸೊ ಹೋಮಿಯೋಪತಿ ಮೆಡಿಸಿನ್ ಅವರೇ ಪ್ರೊಡಕ್ಷನ್ ಮಾಡ್ತಾರೆ. ಸೊ ಇದೆಲ್ಲ ಅವ್ರು ಬರ್ದಿಟ್ಟಿದ್ದು, ಫಾದರ್ ಮುಲ್ಲರ್ಸ್ ಅವರು ಬರ್ದಿಟ್ಟಿದ್ದು, ಅಗಸ್ತಸ್ ಮುಲ್ಲರ್.
ಇದು ಎಷ್ಟು ವರ್ಷದ ಮೊದಲಿನ?
ಇದು ಸುಮಾರು ನೈನ್ಟೀನ್ ಹಂಡ್ರೆಡ್ಸ್ ಅಂದ್ರೆ ಆ ಟೈಮ್ ಆಗದಿಂದ ಇದೆ.
ಆಗದಿಂದ ಇತ್ತು,
ಈಗ ಬಂದಿದ್ದು ಈಗ ಇತ್ತೀಚೆಗೆ
ಇತ್ತೀಚೆಗೆ ಅದು ಸ್ವಲ್ಪ ಪ್ರಸಿದ್ಧಿ
ಪ್ರಸಿದ್ಧಿ ಆಗಿದೆ. ಈಗ ನಮ್ದು ಈಗ Father Muller's homeopathy college start ಆಗಿದ್ದೇ nineteen eighty five ಅಲ್ಲಿ. ಸೊ ಅಲ್ಲಿಂದ ಬಂದಿದೆ.
ಹ್ಮ್.
ಬಟ್ ಈಗ ಜಾಸ್ತಿ ಹೇಗೆ ಅಂತ ಹೇಳಿದರೆ, ನಾವು ಆನ್ಲೈನಲ್ಲಿ ನೋಡ್ತೇವೆ, ಮತ್ತು ಕೆಲವರು ಹೇಳ್ತಾರೆ, ಮಾತುಕತೆ ಆಗ್ತದೆ, ನಮಗೆ ಎಲ್ಲ ಕಡೆ ಹೋಗಿ ಮೆಡಿಸಿನ್ ಮಾಡಿದ್ವಿ, ಎಲ್ಲೂ ಗುಣ ಆಗಲಿಲ್ಲ, ಅದೆಲ್ಲ ಹೋಗಿ ಬಂದು ಲಾಸ್ಟಿಗೆ ಯಾರೋ ಹೇಳಿದರು ಅಲ್ಲಿ ಒಂದು ಚಿಕ್ಕ ಚಿಕ್ಕ ಮಾತ್ರೆ ಕೊಡ್ತಾರೆ, ಸ್ವೀಟ್ ಗುಳಿಗೆ ಇರ್ತದೆ, ಅದನ್ನು ಒಂದು ಟ್ರೈ ಮಾಡಿ ಅಂತ ಹೇಳ್ತಾರೆ.
ಹ್ಮ್. <laughs> ಹ್ಮ್.
ಲಾಸ್ಟಿಗೆ ಅಲ್ಲಿ ಹೋಗ್ತೇವೆ, ಅಲ್ಲಿ ಕಮ್ಮಿ ಆಗಿದೆ, ನೀವು ಟ್ರೈ ಮಾಡಿ ಅಂತ ಹೇಳಿ ಹಾಗೆ ಈಗ ಮಾತು ಒಬ್ಬರಿಂದ ಒಬ್ರದ್ದು ಹರಡಿ ಈಗ ನಮಗೆ ಜನರು ಅದರ ಅರಿವಾಗ್ತಾ ಇದೆ.
ಹ್ಮ್. ಈಗ ವೈದ್ಯಕೀಯ ಪದ್ಧತಿ ಅಂತ ಹೇಳಿದರೆ ಹಲವಾರು ವೈದ್ಯಕೀಯ ಪದ್ಧತಿಗಳಿವೆ. ಆಯುರ್ವೇದಿಕ್ ಇದೆ, ಇಂಗ್ಲಿಷ್ ಮೆಡಿಸಿನ್ ಇದೆ. ಇದೆಲ್ಲದ್ರಿಗಿಂತ ಇದು ಹೇಗೆ ಭಿನ್ನವಾಗಿದೆ ಅಂತ ಹೇಳ್ತೀರಾ ನೀವು?
ನೋಡಿ, ಕಾನ್ಸೆಪ್ಟ್ ಏನಿದೆ ಅಂತ ಹೇಳಿದರೆ ಆಲ್ಮೋಸ್ಟ್ ಎಲ್ಲರದು ಸೇಮ್ ಇದಾಗಿ ಬರ್ತದೆ.
ಹ್ಮ್. ಹ್ಮ್.
ಬಟ್ ಇವ್ರೇನು ಮಾಡಿದರು, ಒಂದು ಅವ್ರದ್ದು ಸಿಮಿಲಿಯಾ ಸಿಮಿಲಿಬಸ್ ಕ್ಯೂರೆಂಟರ್ ಅಂದರೆ ಲೈಕ್ ಕ್ಯೂರ್ಸ್ ಲೈಕ್ ಅನ್ನೋದು ಪದ್ಧತಿಯನ್ನು ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟರು.
ಹ್ಮ್. ಹ್ಮ್.
ಅದು ಲೈಕ್ ಕ್ಯೂರ್ಸ್ ಲೈಕ್ ಅಂತ ಹೇಳಿದರೆ ನಿಮಗೆ ಸಿಂಪಲ್ ಹೇಳಬೇಕಂದ್ರೆ ಮುಳ್ಳನ್ನು ಮುಳ್ಳಿನಿಂದ ತೆಗಿಬೇಕು, ವಿಷವನ್ನು ವಿಷವಿಂದ ತೆಗಿಬೇಕು ಅಂತ ಹೇಳ್ತೇವೆ ಹಾಗೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಸೊ ಆ ಟೈಪಿಂದ ಬಟ್ ಅವರಿಗೆ ಮೊದಲೇ ನೋಡಿದ್ರಲ್ಲ, ಅವರು ತುಂಬ ಜಾಸ್ತಿ ಕಷಾಯ ಎಲ್ಲ ಕೊಟ್ಟು ಅದರಿಂದನೇ ಮೆಡಿಸಿನ್ನಿಂದನೇ ಪ್ರಾಬ್ಲಮ್ ಆಗೋದಕ್ಕಿಂತ ಸ್ವಲ್ಪ ಪ್ರಮಾಣದಲ್ಲಿ ಕೊಡುವ ಅಂತ ಹೇಳಿ ಸ್ಟಾರ್ಟ್ ಮಾಡಿದರು.
ಹ್ಮ್.
ಅದನ್ನು ಹೇಗೆ ಮಾಡಿದ್ರಂದರೆ ಅವರೊಂದು ಕೆಮಿಸ್ಟ್ರಿ ಕೂಡ ಅವರು ಕಲ್ತಿದ್ರು. ಸೊ ಆ ಟೈಮಲ್ಲಿ ಅವರು ಎಕ್ಸ್ಪೆರಿಮೆಂಟ್ ಮಾಡಿ ಮಾಡಿ ಈ ಮೆಡಿಸಿನನ್ನು ಡೈಲ್ಯೂಷನ್ ಅಂತ ಹೇಳ್ತೇವೆ, ಅಂದರೆ ಡೈಲ್ಯೂಟ್ ಮಾಡ್ತಾ ಹೋದರು. ತೆಳು ಮಾಡ್ತಾ ಹೋಗ್ತೇವಲ್ಲ ನಾವು, ನೀರು ಹೇಗೆ ಹಾಕಿ ಮಿಕ್ಸ್ ಮಾಡ್ತೇವೆ, ಬಟ್ ಜಸ್ಟ್ ನೀರು ಹಾಕಿ ಮಿಕ್ಸ್ ಮಾಡಲಿಲ್ಲ.
ಹ್ಮ್. ಹೌದು. ಹ್ಮ್, ಹ್ಮ್, ಹ್ಮ್.
ಅದನ್ನು ಒಂದು ಪ್ರಾಸೆಸ್ ಇದೆ, ಟ್ರೈಚುರೇಷನ್ ಆ್ಯಂಡ್ ಸಕ್ಕಷನ್ ಅಂತ ಹೇಳ್ತೇವೆ.
ಹ್ಮ್.
ಅಂದರೆ ಸ್ಲೋ ಅದೊಂದು ಪ್ರಾಸೆಸ್ಸಲ್ಲಿ ಅದನ್ನು ಇಷ್ಟು ಡೈಲ್ಯೂಟ್ ಮಾಡಿದ್ರಂದರೆ ಅದರದ್ದು ಮೇನ್ ಮೆಡಿಸಿನ್ ಪ್ರಮಾಣ ಕಾಣೋದಿಲ್ಲ. ಆ ಲೆವೆಲ್ ಇಷ್ಟು ಹೇಗಿದ್ದಾಗತ್ತಂದರೆ ನಾವೀಗ ಆಟಮ್ ನ್ಯಾನೋ ಟೆಕ್ನಾಲಜಿ ಅಂತ ಹೇಳ್ತೇವೆ, ಅಂದರೆ ಮೈನ್ಯೂಟ್ ಪಾರ್ಟಿಕಲ್ಸ್ ಕಾಣಿಸುತ್ತೆ, ಆ ಲೆವೆಲ್ ತನಕ ಡೈಲ್ಯೂಷನ್ ಮಾಡಿರ್ತಾರೆ.
ಹ್ಮ್.
ಬಟ್ ಅದರದ್ದು ಪವರ್ ಅಷ್ಟೇ ಜಾಸ್ತಿ ಆಗುತ್ತೆ ಡೈಲ್ಯೂಟ್ ಮಾಡುವಾಗ.
ಹ್ಮ್. ಅಂದ್ರೆ ನೀವು ಹೇಳೋದು ಮೆಡಿಸಿನ್ ಪ್ರಮಾಣ ಕಮ್ಮಿ, ಅದರ ಪರಿಣಾಮ ಜಾಸ್ತಿ.
ಮೆಡಿಸಿನ್ ಪ್ರಮಾಣ ಕಮ್ಮಿ, ಪರಿಣಾಮ ಜಾಸ್ತಿ. ಸೊ ನಾವೀಗ ಕೊಡೋದು ಒಂದು ಬಾಟ್ಲಿಗಟ್ಟಲೆ ಕೊಡೋದಿಲ್ಲ, ಕೊಡೋದು ಒಂದು ಎರಡು ಡ್ರಾಪ್, ಒಂದು ಚಿಕ್ಕ ಅದು ಸಾಗುವಂಥದ್ದು ಚಿಕ್ಕ ಸಾಬುದಾಣೆ ಅಂತ ಹೇಳ್ತೇವಲ್ಲ, ಆ ಸೈಜಿಂದ ಮಾತ್ರ ಇರ್ತದೆ.
ಹ್ಮ್. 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 ಹಾಂ, ಹಾಂ, ಹಾಂ. ಹ್ಮ್.
ಮ್ಯಾಕ್ಸಿಮಮ್ ಒಂದು ಐದಾರು ಕೊಡ್ತಾರೆ ಅಷ್ಟೇ.
ಹ್ಮ್, ಹ್ಮ್, ಹ್ಮ್.
ಸೊ ಅಷ್ಟೇ ಒಂದು ಸಲ ತೊಗೊಂಡ್ರೆ ಅದೇ ಅಷ್ಟು ಪರಿಣಾಮ ಕೊಡ್ತದೆ.
ಈಗ ಈ ಹೋಮಿಯೋಪತಿಕ್ ಮೆಡಿಸಿನ್ ಯಾವ ರೋಗಕ್ಕೆ ಜಾಸ್ತಿ ಬಳಸ್ತಾರೆ? ಅಂದ್ರೆ ಜನಗಳು ಬರುವುದು ಯಾವುದಕ್ಕೆ ಜಾಸ್ತಿ?
ಎಲ್ಲದಕ್ಕೂ ಕೊಡ್ತೇವೆ. ಈಗ ಚಿಕ್ಕ ಜ್ವರದಿಂದ ಹಿಡಿದು ಶೀತ, ಜ್ವರ, ಅಲರ್ಜಿ ಅದೆಲ್ಲ ಕಾಮನ್.
ಹ್ಮ್. ಹ್ಮ್.
ಸ್ಕಿನ್ ಕಂಪ್ಲೇಂಟ್ಸ್ ಅಂತೂ ತುಂಬ ಜನ ಬರ್ತಾರೆ, ಎಕ್ಸಿಮಾ ಆಗಲಿ, ಸೋರಿಯಾಸಿಸ್ ಆಗಲಿ.
ಹ್ಮ್. ಹ್ಮ್.
ಯಾಕಂದರೆ ಬೇರೆ ಯಾವುದರಲ್ಲಿ ಸ್ವಲ್ಪ ಬೇಗ ಗುಣನೂ ಆಗೋದಿಲ್ಲ ಆ್ಯಂಡ್ ರಿಪೀಟ್ ಬರ್ತಾ ಇರ್ತದೆ, ಟೆಂಪ್ರರಿ ಕಮ್ಮಿ ಆಗ್ತದೆ, ಪುನಃ ಬರ್ತದೆ.
ಹ್ಮ್.
ಬಟ್ ಹೋಮಿಯೋಪತಿಯಲ್ಲಿ ಕಂಪ್ಯಾರೇಟಿವ್ಲಿ ಅದು ಸ್ವಲ್ಪ ಪ್ರೊಸೆಸ್ ಇಂಥ ಕಂಡೀಷನಲ್ಲಿ ಸ್ವಲ್ಪ ಸ್ಲೋ ಆಗಿ ಹೋದರೂ but it will give a life time result ಸಿಗ್ತದೆ ನಿಮಗೆ.
ಹ್ಮ್.
ಪುನಃ ಬರೋದು ತುಂಬ ಕಮ್ಮಿ, ಬಟ್ ತುಂಬ ರಿಸಲ್ಟ್ ಅಂದರೆ ತುಂಬ ಕ್ಲೀನಾಗಿ, ಆಲ್ಮೋಸ್ಟ್ ಕ್ಲೀನಾಗಿ ಹೋಗ್ತದೆ.
ಹ್ಮ್. ಹ್ಮ್.
ಸೊ ಅಲರ್ಜಿ ಆಗಲಿ, ಈವನ್ ನಾವು ಇದರಲ್ಲಿ ಕೂಡ ಕೊಡ್ತೇವೆ, ಯಾವುದು ಹೆಣ್ಣು ಮಕ್ಕಳದ್ದು ಪಿ ಸಿ ಒ ಡಿ ಆಗಲಿ, ಗರ್ಭಕೋಶದ್ದು ಪ್ರಾಬ್ಲಮ್ಸ್ ಇರ್ತದೆ, ತುಂಬ ಬ್ಲೀಡಿಂಗ್ ಆಗೋದಾಗಲಿ, ರಕ್ತಸ್ರಾವ ಜಾಸ್ತಿ ಹೋಗ್ತಾ ಇರ್ತದೆ ಅಂತ ಇದರಲ್ಲಿ, ಮತ್ತು ಪ್ಯಾರಲಿಸಿಸ್ ಆಗಿರ್ತದೆ, ಒಂದು ಸೈಡ್ ಹೋಗಿರ್ತದೆ, ಅಂಥವರಿಗೂ ಕೂಡ ಮೆಡಿಸಿನ್ಸ್ ಕೊಡ್ತೇವೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಹೋ.
I V D P ಅಂತ ಹೇಳ್ತೇವೆ. I V D P ಅಂದರೆ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಿ ಅವರಿಗೆ ಆಪ್ರೇಷನ್ ಎಲ್ಲ ಹೇಳಿರ್ತಾರೆ, ನಡಿಲಿಕ್ಕೆ ಆಗೋದಿಲ್ಲ ಅಂತ ಪರಿಸ್ಥಿತಿ ಇರ್ತದೆ.
ಹ್ಮ್. ಹ್ಮ್ ಹ್ಮ್.
ಬಟ್ ಅದರಲ್ಲಿ ಕೆಲವೊಮ್ಮೆ ಸ್ವೆಲ್ಲಿಂಗ್ ಅಂತ ಸ್ಟೇಜಲ್ಲಿ ಇರುವಾಗ ಅದನ್ನು ನಾವು ಮೆಡಿಸಿನ್ ಕೊಟ್ಟು ಅವರಿಗೆ ಅಟ್ಲೀಸ್ಟ್ ಅವರಷ್ಟಕ್ಕೆ ನಡ್ಕೊಂಡು ಹೋಗುವಷ್ಟು. ಕೆಲವೊಮ್ಮೆ ಪ್ರಾಯದವರಿಗೆ ಆಪ್ರೇಷನ್ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ.
ಆಪರೇಷನ್ ಮಾಡದೆ ನೀವು ಹೇಳುದು.
ಹಾಂ, ಆಪ್ರೇಷನ್ ಮಾಡದೆ ನಾವು ಮೆಡಿಸಿನಲ್ಲಿ ಅದನ್ನು ಕಮ್ಮಿ ಮಾಡ್ತೇವೆ.
ಹಾಂ. ಹುಷಾರಾದವರಿದ್ದಾರೆ.
ಹುಷಾರಾಗಿದ್ದವರು ಇದ್ದಾರೆ, ಹೆಂಗಿದ್ದವರು ಸ್ವಲ್ಪ ಬೇಗ ಕ ಗುಣ ಆಗ್ತಾರೆ. They can ಅಂದರೆ ಅವರು ಅವರಷ್ಟಕ್ಕೆ ನಡ್ಕೊಂಡೆಲ್ಲ ಹೋಗ್ಬೋದು.
ಹಾಂ ಹಾಂ, ಸ್ವಲ್ಪ ಹೌದು. ಹ್ಮ್ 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 ಹ್ಮ್.
ಬಟ್ ಕೆಲವರು ಪ್ರಾಯದವರಿಗೆ ಅಟ್ಲೀಸ್ಟ್ ನಾವು ಅವರಷ್ಟಕ್ಕೆ ಅವ್ರ ಕೆಲಸ ಮಾಡುವಷ್ಟಾದರೂ ಇದನ್ನು ಮಾಡಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಈಗ ಎಷ್ಟು ಸಮಯ ಹಿಡಿಯುತ್ತೆ?
ಸಮಯ ನೋಡಿ, ಅದು ಡಿಪೆಂಡ್ ಆಗ್ತದೆ. ಈಗ ನಾವು ಕೆಲವರಿಗೆ ಅದು ನೀವು ಒಳ್ಳೆ ಕ್ವಶನ್ ಕೇಳಿದ್ರಿ, ಸಮಯ ಕೆಲವರಿಗೆ ಅದೊಂದು ತಪ್ಪು ಕಲ್ಪನೆ ಇದೆ, ಹೋಮಿಯೋಪತಿ ತುಂಬ ಸ್ಲೋ ಆಗಿ ಕೆಲಸ ಮಾಡ್ತದೆ ಅಂತ ಹೇಳಿ.
ಹ್ಮ್, ಹೌದು. ಅಂದರೆ ಈಗ ಹೇಗೆ ಹೇಳಿದರೆ, ಈಗ ಮಾತ್ರೆ ತಗೊಂಡು ಈಗಲೇ ಹುಷಾರಾಗಬೇಕು.
ಈಗಲೇ ಹುಷಾರಾಗಬೇಕು, ಅದೇ ಕಾಯುವಷ್ಟು ಪೇಷನ್ಸ್ ಇಲ್ಲ.
ಹಾಗೆ ಅವರಿಗೆ ಕಾಯುವಷ್ಟು ಪೇಷನ್ಸ್ ಇರುವುದಿಲ್ಲ.
ಅದೇನಾಗ್ತದೆ, ಹೋಮಿಯೋಪತಿ ಕರೆಕ್ಟ್ ಸ್ಲೋ ಇದೆ ಯಾವ ಕಂಡೀಷನಲ್ಲಿ?
ಹ್ಮ್.
ಈಗ ಕ್ರಾನಿಕ್ ಕಂಡೀಷನ್ ಅಂತ ಹೇಳ್ತೇವೆ. ಈಗ ನೋಡಿ, ಅಲರ್ಜಿ ಒಂದು ಹತ್ತು ಹದಿನೈದು ವರ್ಷದಿಂದ ಇರ್ತದೆ, ಎಕ್ಸಿಮಾ, ಸೋರಿಯಾಸಿಸ್ ಅದೆಲ್ಲ ಒಂದು ದಿವಸ ತಗೋತಾರೆ, ಪುನಃ ಹೋಗ್ತದೆ ಬರ್ತದೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
So it takes a long years, ತುಂಬ ವರ್ಷದಿಂದ ಅದನ್ನು ಇದಾಗ್ತಾ ಬಂದಿರ್ತದೆ ಅವರಿಗೆ, ಹತ್ತು ಇಪ್ಪತ್ತು ವರ್ಷದಿಂದ ಹೋಗಿ ಮೆಡಿಸಿನ್ ಕಂಟಿನ್ಯೂ ನಿಲ್ಲಿಸಬಾರ್ದಂತಲ್ಲ.
ಹ್ಮ್. ಬಟ್ ಮೆಡಿಸಿನ್ ಕಂಟಿನ್ಯೂ ಮಾಡಬೇಕು, ನಿಲ್ಲಿಸಬಾರ್ದು ಮಧ್ಯದಲ್ಲಿ. ಹ್ಮ್.
ಇದರಲ್ಲಿ ಏನಾಗ್ತದೆ, ಇಂಥ ಕಂಡೀಷನಲ್ಲಿ ಒಂದು ಸಿಕ್ಸ್ ಮಂತ್ಸ್ ಒನ್ ಇಯರ್ ತನಕ ಮೆಡಿಸಿನ್ ಬೇಕಾಗ್ಬೋದು. ಬಟ್ ಅಂದರೆ ಈ ಕಂಡೀಷನಲ್ಲಿ ಸ್ಲೋ ಆಗ್ತದೆ, ಯಾಕಂದರೆ ಅದು ರೂಟ್ ಕಾಸನ್ನು ತೆಗಿಬೇಕು.
ಹ್ಮ್.
ಸೊ ರೆಗ್ಯುಲರ್ ಆಗಿ ಅವ್ರು ಹೇಳ್ತಾರೆ ಎಷ್ಟು ದಿವಸ ಬೇಕಾಗ್ತದೆ, ಕಂಡೀಷನ್ ಪ್ರಕಾರ ಡಿಪೆಂಡ್ ಆಗ್ತದೆ.
ಹ್ಮ್. ಹ್ಮ್.
ಕೆಲವರಿಗೆ ಮೈಲ್ಡ್ ಇರ್ತದೆ, ಅವ್ರಿಗೆ ಒಂದೆರಡು ತಿಂಗಳಲ್ಲಿ ಕ್ಲಿಯರ್ ಆಗ್ತದೆ.
ಹ್ಮ್.
ಕೆಲವರಿಗೆ ತುಂಬ ವರ್ಷದಿಂದ ಇದ್ದವರಿಗೆ ಆರು ತಿಂಗಳ ಒಂದು ವರ್ಷ ತನಕ ಬೇಕಾಗ್ಬೋದು. ಅದು ಡಿಪೆಂಡ್ ಆಗ್ತದೆ ಅವ್ರಿಗೂ ಎಷ್ಟು ವರ್ಷದಿಂದ ಅವ್ರು ಸಫರ್ ಆಗ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್.
ಇದೇ ನಾವು ಶೀತ ಜ್ವರಕ್ಕಂತ ಹೇಳಿದ್ರೆ ಅಷ್ಟು ದಿವಸ ಕಾಯಲಿಕ್ಕೆ ಆಗ್ತದಾ?
ಹ್ಮ್. ಹೌದು.
ಇಲ್ಲ. ಶೀತ ಜ್ವರಕ್ಕೆ ನೀವು ಇವತ್ತು ತೊಗೊಂಡ್ರೆ ನಾಳೆಗಂದರೆ ಕಮ್ಮಿ ಆಗಿರ್ತದೆ, ಆವಾಗಿಂದ ಆವಾಗೆ ಕಮ್ಮಿ ಆಗ್ತದೆ ಅಂತ ಮೆಡಿಸಿನ್ನು ಇದೆ.
ಹ್ಮ್.
ಅದು ಡಿಪೆಂಡ್.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಹೇಳಿದೆ ಅಕ್ಯೂಟ್ ಕಂಡೀಷನ್ ಅಂತ ಹೇಳ್ತೇವೆ. ಅಕ್ಯೂಟ್ ಅಂದರೆ ಈಗ ನಿನ್ನೆ ಹಿಂದೆ ನಿನ್ನೆ ಆಯಿತು, ಮೊನ್ನೆ ಆಯಿತು, ಬಂದಿತ್ತು, ಅದು ಏನು ಅರ್ಧ ಗಂಟೆಯಲ್ಲಿ ಕೂಡ ಕಮ್ಮಿ ಆಗ್ತದೆ, ಟೂ ಅವರ್ಸ್ ಬೇಕು ಡಿಪೆಂಡಿಂಗ್ ಅಪಾನ್ the condition.
ಹ್ಮ್ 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 ಹ್ಮ್.
ಈಗ ಒಂದು ನೀವು ಹೇಳಿದ ಥರನೇ ನಮಗೊಂದು ಪರಿಚಯದವರು ಇದ್ದರು, ಅವರಿಗೆ forty fifty age, suddenly stroke ಆಯಿತು. ಸ್ಟ್ರೋಕ್ ಅಂದರೆ ಒನ್ ಸೈಡ್ ಪ್ಯಾರಲೈಸಿಸ್ ಆಯಿತು.
ಒನ್ ಸೈಡ್. ಹ್ಮ್.
ಒನ್ ಸೈಡಲ್ಲಿ ಆಲ್ಮೋಸ್ಟ್ ಅವ್ರಿಗೆ ಗೊತ್ತಾಗಲಿಲ್ಲ ಸ್ಟಾರ್ಟಿಂಗ್.
ಹ್ಮ್.
ಸೊ ಸ್ವಲ್ಪ ಡಿಲೇ ಆಯಿತು ಮೆಡಿಸಿನ್ ಸ್ಟಾರ್ಟ್ ಮಾಡಲಿಕ್ಕೆ. ಅವರಿಗೆ ಮಾತು ಬರಲಿಲ್ಲ, ಕೈ ಒಂದು ಸೈಡ್ ಹೋಯಿತು, ಕಾಲು ಒಂದು ನಡಿಲಿಕ್ಕೆ ಆಗಲಿಲ್ಲ. ಸೊ ನಮ್ಮ ಪರಿಚಯದವರು ಇದ್ದಿದ್ದರಿಂದ ನಾ ಅವರಿಗೆ ಹೋಮಿಯೋಪತಿಯಲ್ಲಿ ಹೀಗೆ ಮೆಡಿಸಿನ್ ಇದೆ, ನಾನು ಕಳಿಸ್ತೇನೆ ನಿಮಗೆ ಅಂದರೆ ಊರಲ್ಲಿದ್ದರು, ಕಳಿಸ್ತೇನೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್.
ಆಯ್ತಂತ ಹೇಳಿದರು, ಮಾತು ಪೂರ್ತಿಗೆ ಒಂದು ಸಮಾಧಾನಕ್ಕೆ ಅಂತೇಳಿ.
ಹ್ಮ್. ಹ್ಮ್ ಹ್ಮ್.
ಸರಿ ಅಂತ ನಾವು ಕಳಿಸಿದ್ವಿ. ಆಯ್ತು, ಅವ್ರು ತಗೊಳ್ಳಿಲ್ಲ. ಯಾಕಂದರೆ ಹೇಗೆ ಎಲ್ಲರಿಗೆ ಅದು ಒಂದಿದೆ, ನಾವು ಅದನ್ನು ಯಾರು ನಂಬ್ತಾರೆ. ಅವರು ಅಲ್ಲಿದೆಲ್ಲ ಲೋಕಲೆಲ್ಲ ಮಾಡಿದರು, ಕಷ ಅದೇನೇ ಒಂದು ಎಲ್ಲ ಇರ್ತದೆ, ಅವ್ರು ತುಂಬ ವರ್ಷದಿಂದ ಬೇರೆ ಎಲ್ಲ ಕಡೆ ಮಾಡ್ತಾಯಿದ್ರು, ಅವ್ರ ಹತ್ರ ಎಲ್ಲ ಹೋಗಿ ಮಾಡಿದರು, ಜಾಸ್ತಿ ಏನು ಇಂಪ್ರೂವ್ ಆಗಲಿಲ್ಲ.
ಹ್ಮ್. ಹ್ಮ್.
ಮತ್ತು ಲಾಸ್ಟಿಗೆ ಆಯ್ತಪ್ಪ ಇವ್ರು ಕೊಟ್ಟಿದ್ದಾರೆ.
ಅಂತ ಹೇಳಿ ಒಂದು ಟ್ರೈ ಮಾಡುವ ಅಂತ ಹೇಳಿ ಟ್ರೈ ಮಾಡಿದರು. ಮತ್ತು ಒಂದು ವಾರದಲ್ಲಿ ಅವರೇ ಸ್ವತಃ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಮಾತಾಡಲಿಕ್ಕೆ ಬರ್ತಾ ಇರಲಿಲ್ಲ ಅವರಿಗೆ. ಅವ್ರ ಮಿಸ್ಸೆಸ್ ಹೇಳಿದ್ದು ನಮ್ಗೆ ಹೀಗಾಗಿದೆ ಅಂತ.
ಹ್ಮ್ ಹ್ಮ್. ಹ್ಮ್.
ಅವರೇ ಸ್ವತಃ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ನಿಮ್ಮ ಮೆಡಿಸಿನ್ ಒಂದು ವಾರದಲ್ಲಿ ನಾನು ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ, ಈಗ ಕೈ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಂತ.
ಹ್ಮ್.
ಈಗ ಎರಡು ತಿಂಗಳಾಯಿತು. ಮೊನ್ನೆ ಊರಿಗೆ ಹೋಗಿ ಭೇಟಿಯಾದಾಗ ಅವರು ಬೈಕ್ ಓಡಿಸ್ತಾ ಇದ್ದಾರೆ, ಸ್ಕೂಟರ್ ತೊಗೊಂಡು ಹೋಗ್ತಾ ಇದ್ದಾರೆ.
ಓಹ್!
ಸೊ ಇಷ್ಟು ನಿಮಗೆ ಡಿಫ್ರೆನ್ಸ್ ಕಾಣಿಸ್ತದೆ, ಬಟ್ ಆನ್ ಟೈಮ್ ಕೊಟ್ಟಿದ್ದು.
ಆ. ಬಟ್ ನಂಬಿಕೆ ಬೇಕು.
ನಂಬಿಕೆ ಬೇಕು. ಮತ್ತು ನೋಡಿ, ಇದು ನಮ್ಗೆ ಈಗ ಗೊತ್ತಿದ್ದು, ಇವ್ರು ನಮಗೆ ಪರಿಚಯ ಇದ್ದರು, ನಾವು ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್. ಹ್ಮ್.
So within one month two ಮಂತಲ್ಲಿ full clear ಆಯ್ತು. ಬಟ್ ಅದೇ ಏನಾಗ್ತದೆ, ಒಂದು ಪ್ಯಾರಲಿಸಿಸ್ ಆಗಿ ಎಲ್ಲ ಸಿಸ್ಟಮ್ ಟ್ರೈ ಮಾಡಿ ಆಮೇಲೆ ಎಲ್ಲೂ ಆಗೋದಿಲ್ಲ ಅಂತೇಳಿ ಒಂದು ಮೂರು ನಾಲ್ಕು ವರ್ಷ ಬಿಟ್ಟು ಬಂದಾಗ ನಾವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್. ಹೌದು.
ಯಾಕಂದರೆ ಆಲ್ರೆಡಿ ಡ್ಯಾಮೇಜ್ ಆಗಿರ್ತದೆ ನರ.
ಹೌದು. ಹ್ಮ್.
ಡ್ಯಾಮೇಜ್ ಫುಲ್ ಆದ ನಂತರ ಅದನ್ನು ರಿಪೇರಿ ಮಾಡೋದು ಕಷ್ಟ. ಬಟ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿ we can give full result.
ಹ್ಮ್.
ಅವರು ನನಗೆ ಇದು ಹೇಳ್ತಾ ಇದ್ರು, ಬೈಕ್ ನಾನು ಓಡಿಸ್ತಾ ಇದ್ದೇನೆ ನೋಡು ಅಂತೇಳಿ.
ಈಗ ಡಯಾಬಿಟೀಸ್ ಎಲ್ಲ ಇರ್ತದೆ ನೋಡಿ, ಅವರಿಗೆ ಈ ಹೋಮಿಯೋಪತಿಯಲ್ಲಿ ಮೆಡಿಸಿನ್ ಇದೆಯಾ?
ಹೌದು, ಹೋಮಿಯೋಪತಿ ಮೆಡಿಸಿನ್ ಎಲ್ಲರಿಗೆ ಸ್ವೀಟ್ ಇದೆ ಅಂದ ಕೂಡಲೇ ಅದು ತಗೊಂಡು ಕೂಡಲೇ ಶುಗರ್ ಬರ್ತದೆ ಅಂತ ಹೇಳಿ ಒಂದು ತಪ್ಪು ಕಲ್ಪನೆ.
ಹೌದು. ಹಾಂ. ಹ್ಮ್.
ಅದು ಹಾಗಲ್ಲ, ಅದು ಮಾಡಿದ್ದು ಲ್ಯಾಕ್ಟೋಸಿಂದ, ಶುಗರ್ ಆಫ್ ಮಿಲ್ಕ್ ಅಂತ ಹೇಳ್ತೇವೆ.
ಹ್ಮ್.
ಲ್ಯಾಕ್ಟೋಸಿಂದ ಆಗಿದ್ರಿಂದ ನಿಮಗೆ ಶುಗರ್ ಡೈರೆಕ್ಟ್ ಬರುವುದಿಲ್ಲ.
ಹ್ಮ್. ಹ್ಮ್.
ಮತ್ತು ಕ್ವಾಂಟಿಟಿ ನೋಡಿ, ನಾವು ಈಗ ಒಂದು ಚಮಚೆ ಸಕ್ಕರೆ ಚಾದಲ್ಲಿ ಹಾಕ್ತೇವೆ, ಅದು ಕೂಡ ತಗೋಬಾರ್ದು ಅಂತ ಹೇಳ್ತಾರೆ. ಬಟ್ ನಾವಿಲ್ಲಿ ಕೊಡೋದೇನು ಚಿಕ್ಕ ಮಾತ್ರೆ, ಒಂದು ಐದು ಮಾತ್ರೆ ದಿವಸಕ್ಕೆ ಒಂದು ಹತ್ತು ಸಲ ತಗೊಂಡ್ರು ಕೂಡ ಒಂದು ಚಮಚೆ ಲೆಕ್ಕದಲ್ಲಿ ಬರುವುದಿಲ್ಲ.
ಹ್ಮ್.
ಸೊ ಅಷ್ಟು ಕಮ್ಮಿ ಪ್ರಮಾಣದಲ್ಲಿ ಕೊಡು, ದಿವಸಕ್ಕೆ ಹತ್ತು ಸಲ ಅಂತೂ ಕೊಡೋದಿಲ್ಲ, ಕೊಟ್ಟರೆ ಮ್ಯಾಕ್ಸಿಮಮ್ ಎರಡು ಮೂರು ಸಲ ಕೊಟ್ಟಿರ್ತಾರೆ ಅಷ್ಟೇ.
ಹ್ಮ್. ಹ್ಮ್.
ಸೊ ಆ ಲೆಕ್ಕದಲ್ಲಿ ನಿಮಗೆ ಒಂದು ಚಮಚೆ ಕೂಡ ಸಕ್ಕರೆ ಅದರಲ್ಲಿ ಹೋಗೋದಿಲ್ಲ.
ಹ್ಮ್.
ಮತ್ತು ಅದೇ ಸಕ್ಕರೆನೇ ಇಲ್ಲ, ಲ್ಯಾಕ್ಟೋಸ್ ಅಂದರೆ ಶುಗರ್ ಆಫ್ ಮಿಲ್ಕಿಂದ ಮಾಡಿದ್ರಿಂದ ಅದರಿಂದ ಶುಗರ್ ಜಾಸ್ತಿ ಏನಾಗೋದಿಲ್ಲ, ತೊಂದರೆ ಇಲ್ಲ.
ಓಹ್! ಹಾಗಾಗಿ ತೊಂದರೆ ಇಲ್ಲ, ಡಯಾಬಿಟೀಸ್ ಅವರು ತಗೊಳ್ಬಹುದು.
ಡಯಾಬಿಟಸ್ ಕೂಡ ತಗೋಬೋದು.
ಅಂದ್ರೆ ಅದೇ ನೀವು ಹೇಳಿದಾಗೆ ಇದು ಸಿಹಿ ಇರುತ್ತೆ ಅಂತ ಹೇಳಿದ್ರೆ, ಬಟ್ ಅವರಿಗೆ ಅದೊಂದು ತಪ್ಪು ಕಲ್ಪನೆ, ಅದು ಸಿಹಿ ಇದೆ ತಗೊಳ್ಬಹುದು ಅಂತ ಹೇಳ್ತಾರೆ.
ತಪ್ಪು ಕಲ್ಪನೆ, ಸಿಹಿ ಇರೋದ್ರಿಂದ ಹಾಂ
ಹಾಗೆಲ್ಲ ತುಂಬ ಪ್ರಶ್ನೆಗಳೆಲ್ಲ ಮೂಡುತ್ತೆ ಅದಕ್ಕೆ.
ಬರ್ತದೆ. ಅದೇ ಯೂಶ್ವಲಿ ಅಂದರೆ ಡಯಾಬಿಟೀಸ್ ಅಂದ ಕೂಡಲೇ ತಲೆಯಲ್ಲಿ ಸಿಹಿ ಯಾವುದು ಮುಟ್ಲೇಬಾರ್ದು ಅಂತ
ಹ್ಮ್. ಆ ಯಾವುದು ಮುಟ್ಲೇಬಾರ್ದು ಅಂತ ಉಂಟು, ಅದೇ ಅವರ ತಲೆಯಲ್ಲಿ ಕೂತಿದೆ.
ತಲೆಯಲ್ಲಿ ಕೂತಿರ್ತದೆ. ಹಾಗೆ
ಮತ್ತೆ ಇದು ಕೇಳಿದ ಪ್ರಕಾರ ಇದು ಸ್ವಲ್ಪ ಕಾಸ್ಟ್ಲಿ ಅಂತ ಹೇಳ್ತಾರೆ ಹೋಮಿಯೋಪತಿ, ಹೌದಾ?
ಕಾಸ್ಟ್ಲಿ ಅಂತ ಹೇಳಿದ್ದು ಕಂಪ್ಲೀಟ್ಲಿ ಇಲ್ಲ ಅನ್ನೂ ಅಲ್ಲ, ಹೌದು ಅನ್ನೂ ಅಲ್ಲ. ಹಾಗೆ ಈಗ ಬೇರೆ ಸಿಸ್ಟಮಿಗೆ ಕಂಪೇರ್ ಮಾಡಿದರೆ ನಾವು ಕಂಟಿನ್ಯೂಸ್ ಲೈಫ್ ಲಾಂಗ್ ಅವ್ರದ್ದು ತಗೊಳ್ಳೋಕ್ಕಿಂತ ಇದು ನಿಮಗೆ ಸ್ವಲ್ಪ ಜಾಸ್ತಿ ಕೊಟ್ಟು ಮೂರ್ನಾಲ್ಕು ತಿಂಗಳಲ್ಲಿ ಕಮ್ಮಿ ಆಗೋದಿದ್ರೆ ಅದು ನಿಮಗೆ ಕಾಸ್ಟ್ಲಿ ಅನಿಸುತ್ತಾ, ಚೀಪ್ ಆಗ್ತದ?
ಹ್ಮ್. ಬಟ್ ಇದರಲ್ಲಿ ಸರ್ಜರಿ ಅದು ಇದು ಏನಿಲ್ಲ, ಜಸ್ಟ್ ಮೆಡಿಸಿನ್ ಮಾತ್ರ.
ಇಲ್ಲ, ಜಸ್ಟ್ ಮೆಡಿಸಿನ್ಸ್.
ಹ್ಮ್.
ಅದು ನಿಮಗೆ ಡಿಪೆಂಡ್ ಆಗ್ತದೆ.
ಹ್ಮ್.
ನಾವೀಗ ಯಾವುದು ಮೆಡಿಸಿನ್ಸ್ ಕಂಪನಿ ಮೇಲೆ ಡಿಪೆಂಡ್ ಆಗ್ತದೆ ರೇಟ್ ಕೂಡ. ಕೆಲವು ಕಂಪನಿ ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ ಪ್ರಾಡಕ್ಟ್ ಇದ್ರ ಪ್ರಕಾರ.
ಹ್ಮ್ ಹ್ಮ್ ಹ್ಮ್.
ಸೊ ಹಾಗೆ ಸ್ವಲ್ಪ ಚೇಂಜಸ್ ಇರ್ತದೆ. ತುಂಬ ಏನು ಕಾಸ್ಟ್ಲಿ ಏನಿಲ್ಲ, ಅಫೋರ್ಡೆಬಲ್.
ಹ್ಮ್.
ಆ್ಯಕ್ಚುಲಿ ಕಮ್ಮಿ ರೇಟ್ ಕಂಪೇರ್ ಮಾಡಿದರೆ ಬೇರೆ ಇದಕ್ಕೆ.
ಹ್ಮ್.
ದೊಡ್ಡ ದೊಡ್ಡ ಸರ್ಜರಿಯನ್ನು ಆಲ್ಮೋಸ್ಟ್ ಅವಾಯ್ಡ್ ಮಾಡ್ತೇವೆ.
ಹೌದು.
ಸೊ ಇಂಥ ಕಂಡೀಷನಲ್ಲಿ ನಮಗೆ ಇದೇ ಚೀಪ್ ಆಗ್ತದೆ.
ಮತ್ತೆ ಇದು ಈ ಹೋಮಿಯೋಪತಿ ಮೆಡಿಸಿನ್ ಇದೆಯಲ್ಲ, ಇದು ಈ ಮಕ್ಕಳಿಗೆ, ವಯೋವೃದ್ಧರಿಗೆ ಇವರಿಗೆಲ್ಲ ಸೂಕ್ತವಾ ಹೇಗೆ?
ಇದು ನಿಮಗೆ ಎಲ್ಲ ಏಜ್ದವರಿಗೆ ಕೊಡ್ಲಿಕ್ಕೆ ಆಗ್ತದೆ. ಹುಟ್ಟಿದ ಮಗು ಹಾಂ, ಸೊ ಅಲ್ಲಿಂದ ಸ್ಟಾರ್ಟಾಗಿ ಎಲ್ಲರಿಗೆ, ಗರ್ಭಿಣಿಯವರಿಗೂ ಕೊಡಲಿಕ್ಕಾಗ್ತದೆ, ಯೂಶುವಲಿ ಕೆಲವು ಮೆಡಿಸಿನ್ಸ್ ನಮಗೆ ಗರ್ಭಿಣಿಯನ್ನು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಬೇರೆಯವರು ಹೇಳ್ತಾರೆ.
ಮಗುವಿಗೆ ಸಹ ಕೊಡ್ಬೋದು. ಹಾ. ಹ್ಮ್ ಹ್ಮ್.
ಬಟ್ ನಮ್ಗೆ ಈ ಕಂಡೀಷನ್ ಅಲ್ಲಿ ಕೆಲವರು ಆರಾಮ್ಸೆ ಕೊಡ್ಬೋದು. ಅದಕ್ಕೆ ನೋಡಿ ಕೊಡ್ತಾರೆ, ಗರ್ಭಿಣಿಯವರಿಗೆ ಕೊಡ್ತಾರೆ, ಚಿಕ್ಕ ಮಕ್ಕಳಿಗೆ ಕೊಡ್ತಾರೆ. ಚಿಕ್ಕ ಮಕ್ಕಳಂತೂ ತುಂಬಾ ಖುಷಿ ಪಡ್ತಾರೆ, ಯಾಕಂದ್ರೆ ಸ್ವೀಟ್ ಇರ್ತದೆ, ಕಹಿ ಇರುದಿಲ್ಲ, ನುಂಗ್ಲಿಕ್ಕೂ ಚೀಪ್ ಚಾಕ್ಲೇಟ್ ತರ ಚೀಪ್ತಾರೆ, ಈಸಿಲಿ ತಗೋತಾರೆ.
ಹೌದು ಹೌದು
ಇದಕ್ ಮಾತ್ರ ನಮ್ಮ ಪೇಷಂಟ್ಸ್ ಕೆಲವರು ಬರ್ತಾರೆ, ನಿಮ್ದು ಮಾತ್ರ ತಗೋತಾರೆ ನೋಡಿ, ಬೇರೆ ಯಾರು ತಗೊಳ್ಳೋದಿಲ್ಲ ಅಂತ ಹೇಳಿ ಕೂಡ ಬರ್ತಾರೆ. ವೃದ್ಧರಿಗಂತೂ ಒಳ್ಳೇದು, ಯಾಕಂದ್ರೆ ಅವರಿಗೆ ತುಂಬಾ ವರ್ಷದಿಂದ ತಗೊಂಡು ತಗೊಂಡು ಸಾಕಾಗಿರುತ್ತೆ. ಇದು ಅಂತೂ ಅವರಿಗೆ ಹಾ ಇದರಲ್ಲಿ ಸ್ವಲ್ಪ ಗುಣ ಆಗ್ತದೆ.
ಕಹಿ ಅನ್ನೋದೇ ಇಲ್ಲ ಇದರಲ್ಲಿ.
ಕಹಿ ಅನ್ನೋದಿಲ್ಲ ಅಂತಿಲ್ಲ, ಕೆಲವ್ರದ್ದು ಡ್ರಾಪ್ಸ್ ಎಲ್ಲ ಇರ್ತದೆ, ಅದು ಸ್ವಲ್ಪ ಕಹಿ ಇರ್ತದೆ. ಬಟ್ ಮಕ್ಕಳಿಗೆ ಯೂಶುವಲಿ ಸ್ವೀಟ್ ಅಲ್ಲಿ ಜಾಸ್ತಿ, ಅಂದ್ರೆ ಪಿಲ್ಸ್ ಅಲ್ಲಿ ರೀತಿಯಲ್ಲಿ ಕೊಡುದು. ಡ್ರಾಪ್ಸ್ ಕೆಲವುದಿದೆ, ಅದು ತುಂಬಾ ಏನ್ ಕಹಿ ಅಲ್ಲ. ಯೂಶುವಲಿ ಹಾಕುದೆಷ್ಟು, ಹತ್ತು ಹದಿನೈದು ಡ್ರಾಪ್ಸ್.
ಹೌದು, ಅದು ತುಂಬಾ ಸಣ್ಣದೊಂದು ರೌಂಡ್ ಆಗಿ ಇರ್ತದೆ.
ಮತ್ತೆ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಕೊಡ್ಲಿಕ್ಕಂತದ್ದು ಕೆಲವು ಮೆಡಿಸಿನ್ಸ್ ಇರ್ತದೆ, ಅದು ಎಷ್ಟು ಹತ್ತು ಹದಿನೈದು ಡ್ರಾಪ್ಸ್ ಹಾಕುವಾಗ ಅದು ಕಹಿನೆಸ್ ಅಷ್ಟು ಗೊತ್ತಾಗೋದಿಲ್ಲ. ಸೊ ಅದು ಡಿಪೆಂಡ್ ಆಗ್ತದೆ. ಬಟ್ ಅಷ್ಟು ತುಂಬಾ ಏನಂತಾರೆ ವಾಂತಿ ಬರುವಷ್ಟು ಕಹಿ ಅಂತ ಯಾವ್ದು ಮೆಡಿಸಿನ್ಸ್ ಇಲ್ಲ.
ಈಗ ಕೆಲವು ಮೆಡಿಸಿನ್ ಎಲ್ಲ ಮಾಡುವಾಗ ಪಥ್ಯ ಎಲ್ಲ ಮಾಡ್ತಾರೆ. ಈ ಮೆಡಿಸಿನ್ ಮಾಡುವಾಗ ಅಂದ್ರೆ ಹೋಮಿಯೋಪತಿ ಮಾಡುವಾಗ ನಾನ್ ವೆಜ್ ತಿನ್ನಬಾರ್ದು, ಅದು ತಿನ್ನಬಾರ್ದು ಅಂತೇಳಿ ಏನಾದರೂ ಕ್ರಮಗಳಿದೆಯಾ?
ಪರ್ಟಿಕ್ಯುಲರ್ ಹೋಮಿಯೋಪತಿಗೆ ಅಂತ ಕ್ರಮ ಇಲ್ಲ. ಕೆಲವು ಮೆಡಿಸಿನಿಗೆ ಇದೆ. ಅಂದ್ರೆ ಕೆಲವು ಮೆಡಿಸಿನಿಗೆ ಕೆಲವುದು ಪದಾರ್ಥ ಸೈಡ್ ಎಫೆಕ್ಟ್ ಇರ್ತದೆ, ಅಂದ್ರೆ ತಗೊಂಡ್ರೆ ಇಫೆಕ್ಟ್ ಆಗುದಿಲ್ಲ. ನಮ್ಮ ಮೆಡಿಸಿನ್ ತುಂಬಾ ಸೂಕ್ಷ್ಮ ಸೂಕ್ಷ್ಮ ಇರೋದ್ರಿಂದ ಕೆಲವುದು ಈಗ ಹಸಿ ಆನಿಯನ್ ಇದೆ, ಹಸಿ ಆನಿಯನ್ ಕೆಲವು ಮೆಡಿಸಿನಿಗೆ ಆಗೋದಿಲ್ಲ. ಸೊ ಆವಾಗ ಹೇಳ್ತಾರೆ ಡಾಕ್ಟರ್, ಈ ಮೆಡಿಸಿನ್ ತಗೊಳ್ಳುವಾಗ ಇಷ್ಟು ಗ್ಯಾಪ್ ಇಡಬೇಕು, ತಿನ್ಲೇಬಾರ್ದಂತ ಅಲ್ಲ, ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ ಹಾಗೆ ಗ್ಯಾಪ್ ಇಡ್ಲಿಕ್ಕೆ ಹೇಳ್ತಾರೆ.
ತಿನ್ಲೇಬಾರ್ದಂತ.
ಈ ಮಾತ್ರೆಗೆ ಮತ್ತೆ ನಿಮ್ದು ಊಟದ ಮಿಡ್ಲಲ್ಲಿ ಇಷ್ಟು ಗ್ಯಾಪ್ ಇಟ್ಟರೆ ನೀವು ತಗೋಬಹುದು ಅಂತೇಳಿ. ಕೆಲವುದು ಕಾಫಿ ಕೆಲವು ಮೆಡಿಸಿನ್ಸ್ಗೆ ಆಗೋದಿಲ್ಲ ಅದು. ಸೊ ಆ ಟೈಮಲ್ಲಿ ಹೇಳ್ತಾರೆ ನಿಮಗೆ ಕೊಡುವಾಗ ಈ ಮೆಡಿಸಿನ್ ನಿಮಗೆ ಆಗೋದಿಲ್ಲ, ಅಂದ್ರೆ ಈ ಮೆಡಿಸಿನ್ಗೆ ಕಾಫಿ ಆಗೋದಿಲ್ಲ, ಸೊ ಸ್ವಲ್ಪ ದಿವಸ ಕಾಫಿ ಅವಾಯ್ಡ್ ಮಾಡಿ ಅಂತ ಹೇಳಿ ಅಷ್ಟೇ. ಮತ್ತೆ ಪತ್ತೆ ಯಾವಾಗ ನಿಮಗೆ ಸಿಚುವೇಶನ್ ಅಂದ್ರೆ ನಿಮ್ದು ಯಾವುದು ಕಾಯಿಲೆ ಇದೆ ಆ ಕಾಯಿಲೆ ಪ್ರಕಾರ ಪ್ರ ಪತ್ತೆ ಹೇಳೋದು ಬಿಟ್ಟು ಮೆಡಿಸಿನಿಗೆ ಪತ್ತೆ ಅಂತ ಇಲ್ಲ.
ಇದರಲ್ಲಿ ಜೀವನ ಶೈಲಿ ಸಹ ಏನು ಬದಲಾಗಬೇಕು ಹಾಗೇನಿಲ್ಲ.
ಜೀವನ ಶೈಲಿ ಮೆಡಿಸಿನ್ಗೆ ಬದಲಾಗಬೇಕಂತಿಲ್ಲ, ನಿಮ್ಮ ಹೆಲ್ತ್ ಪ್ರಕಾರ ನಿಮ್ಮ ಕಂಡೀಷನ್ ಅಂದ್ರೆ ನಿಮ್ಗೆ ಯಾವ ಕಾಯಿಲೆ ಇದೆ, ಈಗ ಡಯಾಬಿಟಿಸ್ ಇದೆ, ಹೈಪರ್ ಟೆನ್ಷನ್ ಅಂದ್ರೆ ಬಿ ಪಿ ಶುಗರ್ ಎಲ್ಲ ಜಾಸ್ತಿ ಆಗಿದೆ ಅಂತ ಕ್ರಮದಲ್ಲಿ ಜೀವನ ಶೈಲಿ ಚೇಂಜ್ ಮಾಡ್ಲಿಕ್ಕೆ ನಾವೇ ಹೇಳ್ತೇವೆ.
ಏನಿಲ್ಲ.
ಯಾಕೆ ಕಂಟಿನ್ಯೂಸ್ ಒಂದೇ ಜಾಗದಲ್ಲಿ ಕೂತ್ಕೊಂಡಿರ್ತಾರೆ, ಸಿವಿಯರ್ ಇದ್ದಾಗ ಅಂದ್ರೆ ಸ್ಟ್ರೆಸ್ ಲೆವೆಲ್ ಎಷ್ಟಿದೆ ಆ ಟೈಮಲ್ಲಿ ನಿಮ್ಗೆ ಸ್ವಲ್ಪ ಪಥ್ಯ ಮಾಡಬೇಕು, ಸ್ಟ್ರೆಸ್ ಲೆವೆಲ್ ಅನ್ನ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು, ಎಕ್ಸಸೈಸ್ ಎಲ್ಲ ಮಾಡಬೇಕು.
ತುಂಬಾ ಸಿವಿಯರ್ ಇದ್ದಾಗ ಮಾತ್ರ.
ಅದು ಆ ಕಾಯಿಲೆಗೆ ಸಂಬಂಧಪಟ್ಟದ್ದು, ಹೋಮಿಯೋಪತಿಗೆ ಸಂಬಂಧಪಟ್ಟಿದ್ದಲ್ಲ. ಸೊ ಹೋಮಿಯೋಪತಿ ಮೆಡಿಸಿನಿಗೆ ನಿಮಗೆ ರೆಗ್ಯುಲರ್ ಆಗಿ ತಗೋಬಹುದು. ಬಟ್ ಆ ಆ ಕಾಯಿಲೆಗೆ ಆ ಡಾಕ್ಟರ್ ನಿಮಗೆ ಕರೆಕ್ಟ್ ಹೇಳ್ತಾರೆ, ನಿಮಗೆ ಈ ಕಾಯಿಲೆಗೆ ಇದು ಪಥ್ಯವನ್ನು ಮಾಡಬೇಕು, ಇದು ಡಯಟ್ ಫಾಲೋ ಮಾಡಬೇಕು, ಇಲ್ಲಾಂದ್ರೆ ಈ ಎಕ್ಸಸೈಸ್ ಮಾಡಬೇಕು.
ಅದಷ್ಟು ರೆಗ್ಯುಲರ್ ಇದು ರುಟೀನಾಗಿ ಮಾಡಿದ್ರೆ ಆಯಿತು.
ಹ್ಮ್ ಹ್ಮ್. ಈಗ ಈ ಮೆಡಿಸಿನ್ ಊಟದ ನಂತರ ತಗೊಳ್ಳೋದು, ಈಗ ಇಂಗ್ಲಿಷ್ ಮೆಡಿಸಿನ್ ಆದರೆ ಊಟದ ನಂತರ ತಗೊಳ್ಬೇಕು, ಖಾಲಿ ಹೊಟ್ಟೆಯಲ್ಲಿ ತಗೊಳ್ಬಾರ್ದು, ಹಾಗೆಲ್ಲ ಕೆಲವೆಲ್ಲ ರೂಲ್ಸ್ ಇದೆ. ಇದರಲ್ಲಿ ಹಾಗೇನಿಲ್ವಾ?
ಇದರಲ್ಲಿ ನಮಗೆ ನಾ ಹೇಳಿದ ಪ್ರಕಾರ ಸೂಕ್ಷ್ಮ ಮೆಡಿಸಿನ್ ಸೂಕ್ಷ್ಮ ಇರೋದ್ರಿಂದ ಬಾಯಲ್ಲಿ ಯಾವುದೇ ವಾಸನೆ ನಾವು ಈಗ ತಿಂದಿರ್ತೇವೆ, ಸೊ ಕೆಲವೊಂದು ಪದಾರ್ಥಕ್ಕೆ ಸ್ಟ್ರಾಂಗ್ ಸ್ಮೆಲ್ ಇರ್ತದೆ, ಆ ಸ್ಮೆಲ್ಲಿಗೆ ನಮ್ಮದು ಮೆಡಿಸಿನ್ ಪವರ್ ಸ್ವಲ್ಪ ಕಮ್ಮಿ ಆಗ್ತದೆ.
ಹ್ಮ್ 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 ಹ್ಮ್
ಸೊ ಆ ಕಾರಣಕ್ಕೆ ಯೂಶ್ವಲಿ ನಿಮಗೆ ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಇಲ್ಲಾಂದರೆ ಊಟಕ್ಕಿಂತ ಅರ್ಧ ಗಂಟೆ ನಂತರ ಕೊಟ್ಟಿರ್ತಾರೆ.
ಹೋ ಹ್ಮ್ ನಂತರ.
ಸೊ ಒಂದು ಗ್ಯಾಪ್ ಅಂತ ಕೊಡ್ತೇವೆ.
ಹ್ಮ್ ಹ್ಮ್
ಸೊ ತಗೊಳ್ಳೋ ಮೊದಲೇ ಒಂದು ಸ್ವಲ್ಪ ನೀರು ಕುಡಿದು ಮತ್ತೆ ಮೆಡಿಸಿನ್ ತೊಗೊಂಡ್ರೆ ಆ ಬಾಯಲ್ಲಿರೋದು ವಾಸನೆ ಆಗಲಿ ಆ ಸ್ಮೆ ಏನೇ ಬಾಕಿ ಇದ್ದರೆ ಹೋಗಿರ್ತದೆ.
ಹ್ಮ್ ಹ್ಮ್
ಮತ್ತೆ ಅದರ ಮೆಡಿಸಿನ್ ತೊಗೊಂಡ್ರೆ ಇಫೆಕ್ಟ್ ಜಾಸ್ತಿ ಬರ್ತದೆ ನಿಮಗೆ. ಬೇರೆ ಮೆಡಿಸಿನ್ ಥರ ನಮಗೆ ಮೆಡಿಸಿನ್ ತೊಗೊಂಡು ಕೂಡಲೇ ನೀರು ಕುಡಿಯೋ ಅವಶ್ಯಕತೆ ಇಲ್ಲ, ಇದು ಕರ್ಕಿ ಹೋಗ್ತದೆ ಬಾಯಲ್ಲಿ.
ಹೌದು. ಈಗ ಜನಗಳಿಗೆ ತುಂಬ ತಪ್ಪು ಕಲ್ಪನೆ ಇದೆ ಇದರದ್ದು. ನೀವು ಹೇಳಿದ್ರಿ ಆಗ ಕೆಲವೊಮ್ಮೆ ನಿಧಾನವಾಗಿ ಕೆಲಸ ಮಾಡ್ತದೆ, ಕೆಲವೊಮ್ಮೆ ಈ ವಯೋವೃದ್ಧರಿಗೆ ಸ್ವಲ್ಪ ನಿಧಾನ ಇರ್ತದೆ, ಈ ಯಂಗ್ಸ್ಟರ್ನವರಿಗೆ ಸ್ವಲ್ಪ ಜಾಸ್ತಿ.
ಹೌದು. ಹ್ಞೂ ಹ್ಞೂ ಸ್ವಲ್ಪ
ಆದರೂ ಈ ತಪ್ಪು ಕಲ್ಪನೆಯನ್ನು ಹೇಗೆ ನೀವು ಕರೆಕ್ಟ್ ಮಾಡ್ತೀರಾ ಈಗ?
ನೋಡಿ, ಅದನ್ನು ನಾವು ಎಷ್ಟು ಹೇಳಿದರೂ ಜನರು ಅದನ್ನು ನಂಬೋದಿಲ್ಲ.
ಹ್ಮ್ ಹ್ಮ್
ಅವರು ಬಂದು ಸ್ವತಃ ನೋಡಿದರೆ ಅವರಿಗೆ ಗೊತ್ತಾಗ್ತದೆ. ಯಾಕಂದರೆ ನಾವು ಈಗ ಶೀತ ಜ್ವರಕ್ಕೆಲ್ಲ ಹೇಳಿದರೆ ಒಂದು ದಿವಸ ಎರಡು ದಿವಸ ಅದರಲ್ಲಿ ಕಮ್ಮಿ ಆಗ್ತದೆ, ಮ್ಯಾಕ್ಸಿಮಮ್ ಏನು ಒಂದು ವಾರ. ಅದು ಹೇಗೆ ತುಂಬ ಸಿವಿಯರ್ ಇದ್ದರೆ, ಕೆಮ್ಮೆಲ್ಲ ಇದ್ದರೆ ಮಾತ್ರ ಒಂದು ವಾರ ತನಕ ಜಗ್ತದೆ, ಇಲ್ಲ ಅಂದರೆ ಬೇಗ ಕಮ್ಮಿ.
ಹ್ಮ್ ಹ್ಮ್
ಅಲರ್ಜಿಗೆಲ್ಲ ಎಷ್ಟು ವರ್ಷದಿಂದ ಅಲರ್ಜಿ ಇದೆ ಅವರಿಗೆ ಅದ್ರ ಪ್ರಕಾರ ಡಿಪೆಂಡ್.
ಹ್ಮ್ ಹ್ಮ್
ಈಗ ಒಂದು ಹತ್ತು ವರ್ಷದಿಂದ ಅಲರ್ಜಿ ಇದ್ದರೆ ಇವತ್ತು ನಾನು ಕೊಟ್ಟು ಇವತ್ತೇ ಕಮ್ಮಿ ಆಗಬೇಕಂದ್ರೆ ಆಗ್ತದ?
ಇಲ್ಲ. ಹ್ಮ್ ಹ್ಮ್
ಆ ಚಾನ್ಸಸ್ ಕಮ್ಮಿ. ಸೊ ಅದು ತನ್ನಷ್ಟಕ್ಕೆ ಅದ್ರ ಪ್ರಕಾರ ಹೇಗೆ ಇಂಥ ಇದರಲ್ಲಿ ನಾವು ಕೊಡೋದು ಮಾತ್ರೆ ಬಾಡಿ ಇಮ್ಯುನಿಟಿ ಜಾಸ್ತಿ ಮಾಡ್ತದೆ. ಸೊ ನಾವು ಡೈರೆಕ್ಟ್ ನಿಮಗೆ ಕಫಕ್ಕೆ ಅಂತ ಕೊಡೋದಲ್ಲ, ನಮ್ಮ ಬಾಡಿ ಆ ಇಮ್ಯುನಿಟಿ ಜಾಸ್ತಿ ಮಾಡಿಕೊಂಡು ನಮ್ಮ ಬಾಡಿನೇ ಅದನ್ನು ಫೈಟ್ ಮಾಡುವ ಹಾಗೆ ಶಕ್ತಿ ಜಾಸ್ತಿ ಮಾಡಿಸ್ತೇವೆ.
ಹ್ಮ್
ಅದಕ್ಕೆ ಸ್ವಲ್ಪ ಟೈಮ್ ಹೋಗುತ್ತೆ.
ಹ್ಮ್. ಈಗ ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಹಾಗೇನಾದರೂ ಇದೆಯಾ?
ಒಳ್ಳೆ ಕ್ವಶನ್. ಯಾವ ಯೂಶ್ವಲಿ ಬರ್ತಾರೆ ಎಲ್ಲರೂ ಫಸ್ಟ್ ಕ್ವಶನ್ ಕೇಳೋದೇ, ಇದರಲ್ಲಿ ಸೈಡ್ ಎಫೆಕ್ಟ್ಸ್ ಇದೆಯಾ ಅಂತ.
ಸೈಡ್ ಎಫೆಕ್ಟ್ ಇದೆಯಾ ಅಂತ.
ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾಕಂದರೆ ನಾವು ಕೊಡೋದು ತುಂಬ ಚಿಕ್ಕ ಪ್ರಮಾಣ.
ಹ್ಮ್
ಎಷ್ಟು ಪ್ರಮಾಣ ಅಂತ ಹೇಳಿದರೆ ನಾವು ಅದು ಕಾಣಿಸೋದು ಇಲ್ಲ ನಿಮಗೆ, ಮೈಕ್ರೋಸ್ಕೋಪಲ್ಲಿ ನೋಡ್ಲಿಕ್ಕೆ ಹೋದರೂ ಕಾಣೋದಿಲ್ಲ.
ಹ್ಮ್ ಹ್ಮ್
ಈಗ ಒಂದು ಹೊಸ ಟೆಕ್ನಾಲಜಿ ಬಂದಿತ್ತು, ನ್ಯಾನೋ ಟೆಕ್ನಾಲಜಿ ಅಂತ ಹೇಳಿ.
ಹ್ಮ್
ಸೊ ಅದರಲ್ಲಿ ರಿಸರ್ಚ್ ಮಾಡ್ತಾ ಇದ್ದಾರೆ. ನಮ್ಮದು ಒಬ್ಬರು ಮುಂಬೈಯಲ್ಲಿ ಜಯೇಶ್ ಬೆಳ್ಳಾರೆ ಅಂತ ಹೇಳಿ I I T ಮುಂಬೈದವರು, ಅವರೊಂದು ನ್ಯಾನೋ ಟೆಕ್ನಾಲಜಿ ಮತ್ತು ಹೋಮಿಯೋಪತಿ ಮೇಲೆ ರಿಸರ್ಚ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ಏನಂದರೆ ಎಷ್ಟು ಚಿಕ್ಕ ಪ್ರಮಾಣದಲ್ಲಿ ಸಿಗ್ಬೋದು ಅಂತ ನೋಡುವಾಗ ನ್ಯಾನೋ ಪಾರ್ಟಿಕಲ್ಸ್ ಮೆಡಿಸಿನ್ದು ಕಾಣಿಸ್ತದೆ ಅಂತೇಳಿ ಒಂದು ಪ್ರೂವಿಂಗ್ ಸ್ಟಾರ್ಟ್.
ಹ್ಮ್ ಹ್ಮ್
ಅಂದರೆ ಅದು ಇನ್ನೂ ರಿಸರ್ಚ್ ಇದರಲ್ಲಿದೆ, ಸ್ಟೇಜಲ್ಲಿ ಇದೆ, ಬಟ್ ಅಷ್ಟು ಲೆವೆಲಲ್ಲಿ ಇದೆ ಅಂಥೇಳಿ.
ಹ್ಮ್ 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 ಹ್ಮ್
ಸೊ ಅಷ್ಟು ಚಿಕ್ಕ ಪ್ರಮಾಣದಲ್ಲಿ ಇರುವಾಗ, ಕ್ವಾಂಟಿಟಿ ಜಾಸ್ತಿ ಇಲ್ಲದೆ ಇರುವಾಗ ಸೈಡ್ ಎಫೆಕ್ಟ್ಸ್ ಕಮ್ಮಿ ಬರ್ತದೆ. ಬಟ್ ನಿಮಗೆ ಇಂಡಿವಿಜುವಲೈಸೇಷನ್ ಅಂತ ಹೇಳ್ತೇವೆ.
ಹ್ಮ್
ಅಂದರೆ ಒಂದು ಮನುಷ್ಯನಿಗೆ ಒಂದು ಮೆಡಿಸಿನ್ ಆಗ್ತದಂದರೆ ಅದೇ ಮೆಡಿಸಿನ್ ನಾನು ಬೇರೆಯವರಿಗೆ ಕೊಡಲಿಕ್ಕೆ ಆಗೋದಿಲ್ಲ.
ಹಾಂ ಹೌದು. ಹ್ಮ್.
ಈಚ್ ಇಂಡಿವಿಜುವಲ್ is different. ಅಂದರೆ ನೀವು ಬೇರೆ, ನಾನು ಬೇರೆ, ನಿಮ್ಗೆ ಇಂಟ್ರೆಸ್ಟ್ ಇರೋದು ಬೇರೆ ಇರ್ತದೆ, ನೀವು ಊಟ ಮಾಡೋದು ಬೇರೆ, ನಾನು ಊಟ ಮಾಡೋದು ಬೇರೆ.
ಹ್ಮ್. ಹ್ಮ್.
ಹಾಗೆ ಒಬ್ಬರವರನ್ನು ನಾವು ಅಂಡರ್ಸ್ಟ್ಯಾಂಡ್ ಮಾಡಿ ಅದನ್ನು ಮೆಡಿಸಿನ್ ಕೊಡುವಾಗ ನಿಮಗೆ ಬರೀ ನಾನು ಹಾಗೆ ನಿಮಗೆ ಈ ಕೆಮ್ಮು ಬಂತಿದೆ ನಾನು ಕೆಮ್ಮಿಗೆ ಕೊಡ್ತೇನೆ ಹಾಗಲ್ಲ, ನಾನು ನಿಮಗೆ ವಿಚಾರಿಸ್ತೇನೆ, ನಿಮಗೆ ಕೆಮ್ಮಿದೆಯಾ, ತಲೆನೋವು ಇದೆಯಾ, ನಿಮಗೆ ಊಟ ಸರಿ ಹೋಗ್ತದಾ, ಎಲ್ಲ ಡೀಟೇಲ್ ಆಗಿ ಕೇಳಿಕೊಂಡು ನಿಮಗೆ ಯಾವ್ದಿಷ್ಟ, ನಿಮಗೆ ಯಾವ ಥರ ಕೆಮ್ಮು ಬರ್ತದೆ ಎಲ್ಲ ಡೀಟೇಲ್ಸ್ ನೋಡಿಕೊಂಡು ಯಾವ ಟೈಮಲ್ಲಿ ಜಾಸ್ತಿ ಆಗ್ತದೆ, ಯಾವ ಟೈಮಲ್ಲಿ ಕೆಮ್ಮು ಕಮ್ಮಿ ಇರ್ತದೆ, ಸೊ ಚಿಕ್ಕ ಚಿಕ್ಕ ಮೈನ್ಯೂಟ್ ಡೀಟೇಲ್ಸ್ ಎಲ್ಲ ಕೇಳಿರ್ತೇವೆ.
ಹ್ಮ್.
ಸೊ ಅದನ್ನು ನೋಡಿ ನಾವು ಮೆಡಿಸಿನ್ ಕೊಡೋದು. ಸೊ ಆ ಟೈಮಲ್ಲಿ ಕೊಡುವಾಗ ಚಿಕ್ಕ ಪ್ರಮಾಣದಲ್ಲಿ ಇರುವಾಗ ಸೈಡ್ ಎಫೆಕ್ಟ್ಸ್ ಕಮ್ಮಿ.
ಹ್ಮ್ ಹ್ಮ್.
ಬಟ್ ಈಗ ಎಂತ ಮಾಡ್ತಾ ಇದ್ದಾರೆ ಕೆಲವರು, ತಮ್ಮಷ್ಟಕ್ಕೆ ತಾವು ಗೂಗಲ್ ಸರ್ಚ್ ಮಾಡಿದ್ವಿ, ಇಂಟರ್ನೆಟ್ ಸರ್ಚ್ ಮಾಡಿದ್ವಿ ಅಂಥೇಳಿ ಸೆಲ್ಫ್ ಮೆಡಿಕೇಷನ್ ಮಾಡ್ತಾರೆ. ಅಂಥದ್ದು ರಿಸ್ಕ್ ಇರ್ತದೆ.
ಹ್ಮ್.
ಯಾಕಂದರೆ ಅವರಿಗೆ ಗೂಗಲಲ್ಲಿ ಕೆಲವೊಮ್ಮೆ ಕ್ವಶನ್ ಕೇಳಿರ್ತೇವೆ, ಚಿಕ್ಕ ಒಂದು ಹೆಡ್ಡೇಕ್ ಇರ್ತದೆ ಅಂದರೆ ತಲೆನೋವು, ಒಂದು ಚಿಕ್ಕ ತಲೆನೋವಿಗೆ ಗೂಗಲ್ ನಿಮಗೆ ಎಲ್ಲ ಟೈಪ್ ಹೇಳ್ತದೆ, ಲಾಸ್ಟ್ಗೆ ಕ್ಯಾನ್ಸರ್ ತನಕನೂ ಹೇಳ್ತದೆ.
ಹ್ಮ್.
ಕೆಲವರು ಡೈರೆಕ್ಟ್ ರಿಪೋರ್ಟ್ ತೊಗೊಂಡು ನನಗೆ ಕ್ಯಾನ್ಸರ್ ಆಗಿದೆ ಡಾಕ್ಟ್ರ್ ಅಂತ ಹೇಳಿ ಬಂದಿದ್ದು ಇದೆ. ಎಂತ ಯಾರು ಹೇಳಿದ್ದು ನಿಮಗೆ ಅಂದರೆ, ಇಲ್ಲ ನನಗೆ ಹೀಗೀಗೆಲ್ಲ ಸಿಮ್ಟಮ್ಸ್ ಆಗ್ತಾ ಉಂಟು, ಹೀಗೀಗೆ ಆಗ್ತಾ ಅಂತ.
ಹೌದಾ? ಹಾಂ.
ಯಾರು ಹೇಳಿದ್ದು ನಿಮಗೆ? ಟೆಸ್ಟ್ ಮಾಡಿಸಿದ್ದೀರಾ, ರಿಪೋರ್ಟ್ ಮಾಡಿಸಿದ್ದೀರಾ?
ಹ್ಮ್. ಹಾಂ.
ಇಲ್ಲ. ಮತ್ತೆ ಯಾರು ಹೇಳಿದ್ದು?
ಹ್ಮ್.
ಇಲ್ಲ, ನಾನು ಹೀಗೆ ಸರ್ಚ್ ಮಾಡುವಾಗ ಹೀಗೆ ಬಂತು, ಮತ್ತು ಅದೇ ನನಗೆ ಈ ಮೆಡಿಸಿನ್ ತೊಗೊಳ್ಲಿಕ್ಕೆ ಹೇಳಿತ್ತು, ನಾನು ಅದನ್ನು ತೊಗೊಂಡಿದ್ದೇನೆ ಅಂತ ಹೇಳಿ ಕೂಡ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಅಂಥವರಿಗೆ ರಿಸ್ಕ್, ಯಾಕಂದರೆ ಆ ಮೆಡಿಸಿನ್ ನಾವು ಸ್ಟಡಿ ಮಾಡಿ ಕೊಟ್ಟಿದ್ದಲ್ಲ. ಸೊ ನಮಗೆ ಅವ್ರು ಹೇಗಿದ್ದಾರೆ ಏನಿದೆ ಅಂತ ಗೊತ್ತಿರೋದಿಲ್ಲ.
ಹ್ಮ್.
ಸುಮ್ಮನೆ ನಾವು ಇಂಟರ್ನೆಟ್ಟನ್ನು ನೋಡಿಕೊಂಡು ಯಾರೋ ಒಬ್ಬರು ಹೇಳ್ತಾರೆ ಅಂತೇಳಿ ಸತ್ಯ ಇರೋದಿಲ್ಲ, ಅದನ್ನು ತಗೊಳ್ಳಿಕ್ಕಾಗೋದಿಲ್ಲ.
ಹ್ಮ್. ಅದರಲ್ಲಿ ಬರುವುದು ಎಲ್ಲ ಸತ್ಯ ಅಲ್ಲ. ಹ್ಮ್. ಈಗ ಹೋಮಿಯೋಪತಿ ಔಷಧಿ ಇದೆಯಲ್ಲ, ಇದು ಈ ಮೆಡಿಕಲ್ ಶಾಪಲ್ಲೆಲ್ಲ ಸಿಗಲ್ವಾ?
ಹೋಮಿಯೋಪತಿ ಫಾರ್ಮಸಿ ಅಂತ ಸಪ್ರೇಟೇ ಇದೆ. ಹ್ಞೂ ಹಾಂ, ಮಂಗಳೂರಲ್ಲಿ ತುಂಬ ಇದೆ.
ಇಲ್ಲಿ ಇದೆಯಾ ಮಂಗಳೂರಲ್ಲಿ? ಹ್ಮ್ ಹ್ಮ್.
ಫಾದರ್ ಮುಲ್ಲರ್ಸ್ದವ್ರದ್ದು ಇದೆ, ಸೇಂಟ್ ಜಾರ್ಜ್ ಅಂತ ಒಬ್ರದ್ದು ಇದೆ.
ಹ್ಮ್. ಹ್ಮ್.
ಅವರು ಫಾರ್ಮಸಿ ಅಂತ ಸಪ್ರೇಟ್ ಇಟ್ಟಿದ್ದಾರೆ, ಅಲ್ಲಿ ನಿಮಗೆ ಸಿಗ್ತದೆ ಮೆಡಿಸಿನ್ಸ್,
ಹ್ಮ್. ಆದರೆ ನೀವು ಬರೆದು ಕೊಡಬೇಕು ಅವರಿಗೆ.
ಬರೆದು ಕೊಡ್ತೇವೆ. ಮತ್ತು ಅದು ಶ್ಯಾಂಪೂ ಮತ್ತು ಅದು ಕ್ರೀಮ್ಸ್ ಅದೆಲ್ಲ ಇರ್ತದಲ್ಲ, ಅದು ನೀವು ಡೈರೆಕ್ಟ್ ಹೋಗಿ ತೊಗೊಳ್ಲಿಕ್ಕಾಗ್ತದೆ. ಬಟ್ ಯೂಶ್ವಲಿ ಮೆಡಿಸಿನ್ಸನ್ನು ವಿತ್ ಪ್ರಿಸ್ಕ್ರಿಪ್ಷನ್ ತೊಗೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಈಗ ಸೈಡ್ ಎಫೆಕ್ಟ್ಸ್ ಬರೋ ಚಾನ್ಸಸ್ ಇರ್ತದೆ.
ಹ್ಮ್. ಡಾಕ್ಟರ್, ಈಗ ಈ ಕಾರ್ಯಕ್ರಮವನ್ನು ಕೇಳುತ್ತಿರುವ ನಮ್ಮ ಕೇಳುಗರಿಗೆ ನೀವೀಗ ಹೇಳಬೇಕು, ನಿಮ್ಮ ಪ್ರಕಾರ ನಾವು ಹೋಮಿಯೋಪತಿಯನ್ನು ಯಾಕೆ ಬಳಸಬೇಕು?
ಹೋಮಿಯೋಪತಿ ನೋಡಿ ಒಂದು ಹೋಲಿಸ್ಟಿಕ್ ಅಪ್ರೋಚ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್.
ಹೋಲಿಸ್ಟಿಕ್ ಅಂದರೆ ಏನು? ನಿಮ್ಮನ್ನು ನಾವು ಒಂದು ಇಂಡಿವಿಜುವಲ್ ಆಗಿ ನೋಡ್ತೇವೆ.
ಹ್ಮ್.
ಟೋಟಲ್ ಎಲ್ಲ ನಿಮ್ಮದು ಯಾವ್ದು ಇಷ್ಟ ಯಾವ್ದು ಕಷ್ಟ, ಊಟದಿಂದ ಹಿಡಿದು ನಿಮಗೆ ಯಾವ ಕ್ಲೈಮೇಟ್ ಆಗ್ತದೆ, ಚಳಿ ಆಗ್ತದ, ಸೆಕೆ ಆಗ್ತದ, ನೀವು ಏನು ಊಟ ಮಾಡ್ತೀರಿ, ನಿದ್ದೆ ಹೇಗೆ ಮಾಡ್ತೀರಿ ಅಂತ ಎಲ್ಲ ಸೂಕ್ಷ್ಮ ಡೀಟೇಲ್ಸ್ ತಗೊಂಡು ನಾವು ಅದನ್ನು ಟ್ರೀಟ್ಮೆಂಟ್ ಮಾಡೋದು. ಮತ್ತು ಈಚ್ ಇಂಡಿವಿಜುವಲ್ is different. ಹಾಗೆ ಮೆಡಿಸಿನ್ ಕೂಡ ಎಲ್ಲ ಇದಕ್ಕೆ ಬೇರೆ ಬೇರೆ, ಬಟ್ ಕೆಲವುದು ಒಂದೇ ಮೆಡಿಸಿನ್ ಎಲ್ಲ ಕಂಡೀಷನ್ಸಿಗೂ ಕೊಡುವಂಥದ್ದು ಇದೆ ನಮ್ಮದು. ಅಂದರೆ ಅವರಿಗೆ ಸೂಟ್ ಆಗ್ತದೆ ಅಂತ ಹೇಳಿದರೆ ಅವ್ರದ್ದು ಆಲ್ಮೋಸ್ಟ್ ಎಲ್ಲ ಕಾಯಿಲೆಗೆ ಅದು ಒಂದೇ ಮೆಡಿಸಿನ್ ಬರ್ತದೆ. ಸೊ ಹಾಗೆ ಚಿಕ್ಕ ಪ್ರಮಾಣದಲ್ಲಿ ಸೈಡ್ ಎಫೆಕ್ಟ್ಸ್ ಕಮ್ಮಿ ಇರೋದು ಮೆಡಿಸಿನ್ಸ್. ಮತ್ತು ನಿಮಗೆ ಮೇನ್ ಏನಂದರೆ ಇಮ್ಯುನಿಟಿ ಬೂಸ್ಟ್ ಮಾಡಲಿಕ್ಕೆ ಫ್ಯಾಮಿಲಿ ಗೊತ್ತಿರ್ತದೆ, ಹಿಸ್ಟ್ರಿ ಇದೆ, ಅಲರ್ಜಿ ಹಿಸ್ಟ್ರಿ ಇದೆ, ತಂದೆ ತಾಯಿಗಿದೆ, ಸೊ ಇವನಿಗೂ ಜಸ್ಟ್ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳುವಾಗ ಇಮ್ಯುನಿಟಿ ಬೂಸ್ಟ್ ಮಾಡುವಂಥದ್ದು ಮೆಡಿಸಿನ್ಸ್ ಕೊಡ್ತೇವೆ.
ಹ್ಮ್.
ಇದರ ಟೈಮಲ್ಲಿ ನೋಡಿರ್ಬೋದು, ಕೊರೋನಾ ಟೈಮಲ್ಲಾಗಲಿ ನಮ್ಮದು ಗೌರ್ಮೆಂಟಿಂದ ಆರ್ ಸಾಲ್ಬ್ ಅಂತ ಒಂದು ಮೆಡಿಸಿನ್ಸನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್.
ನಾವು I H M ಎದವರು ಕೂಡ ಹೋಗಿ ಪೊಲೀಸವರಿಗೆ, ಸೆಕ್ಯೂರಿಟಿದವರಿಗೆಲ್ಲ ನಾವು ಗ್ರೂಪಲ್ಲಿ ಹೋಗಿ ಅದು ಕೊಡ್ತಾ ಇದ್ವಿ.
ಹ್ಮ್.
ಯಾಕಂದರೆ ಅವ್ರು ಮ್ಯಾಕ್ಸಿಮಮ್ ಇಮ್ಯುನಿಟಿಗೆ ಜಾಸ್ತಿ ಆಗಲಿ, ಅವರಿಗೆ ಅದು ಬರಬಾರ್ದು ಅಂತ ನಾವು ಒಂದು ಸ್ಟಡಿ ಕೂಡ ಮಾಡಿದ್ದಾರೆ.
ಇಮ್ಯುನಿಟಿ ಪವರ್ ಜ ಹ್ಮ್.
ಸೊ ಅದರಲ್ಲಿ ಯಾರ್ಯಾರು ತೊಗೊಂಡಿದ್ರು ಅವರಿಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅವರಿಗೆ ಕೊರೋನಾ ಬರಲಿಲ್ಲ.
ಹ್ಮ್.
ಬಂದರೂ ಒಂದು ಚಿಕ್ಕ ಪ್ರಮಾಣದಲ್ಲಿ ಬಂತು, ಹಾಸ್ಪಿಟಲ್ ಅಡ್ಮಿಷನ್ ಏನೂ ಬೇಕಾಗಲಿಲ್ಲ, ಅದರಲ್ಲಿ ಗುಣ ಆಗಿ ಹೋಗಿದೆ.
ಹ್ಮ್ ಹ್ಮ್.
ಸೊ ಇಮ್ಯುನಿಟಿ ಅಷ್ಟು ಬಿಲ್ಡಪ್ ಆಗ್ತದೆ. ಇಮ್ಯುನಿಟಿ ಬಿಲ್ಡಪ್ ಆಗುವಾಗ ನಮಗೆ ಅದು ಸಣ್ಣ ಪುಟ್ಟ ಶೀತ ಜ್ವರ ಅಂಥದ್ದೆಲ್ಲ ತಡೆಗಟ್ತದೆ.
ಹ್ಮ್ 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 ಹ್ಮ್.
ಹ್ಞೂ ಸೊ ಹಾಗೆ ಇದ್ರದ್ದು total over all well being ಅಂತ ಹೇಳ್ತೇವೆ. ಅಂದರೆ ಇನ್ ಜನರಲ್ ನಿಮ್ಮದು ಹೆಲ್ತನ್ನು ಇಂಪ್ರೂವ್ ಮಾಡಲಿಕ್ಕೆ, ಕ್ರಾನಿಕ್ ಕಂಡೀಷನ್ಸನ್ನು ಕಮ್ಮಿ ಮಾಡಲಿಕ್ಕೆ ನಮಗೆ ಹೋಮಿಯೋಪತಿ ಒಳ್ಳೆಯದಾಗ್ತದೆ.
ಹ್ಮ್.
ಮತ್ತು ಕ್ರಾನಿಕ್ ಕಂಡೀಷನ್ಸ್ ನಾವು ಹೋಗ್ತಾ ಹೋಗ್ತಾ ಮೆಡಿಸಿನ್ ಕ್ವಾಂಟಿಟಿ ಜಾಸ್ತಿ ಆಗ್ತಾ ಹೋಗ್ತದೆ.
ಹೌದು.
ಬೇರೆ ಯಾವುದೇ ನೋಡ್ಲಿಕ್ಕೆ ಹೋದರೆ ನಿಮಗೆ ಇದರಲ್ಲಿ ಹಾಗಲ್ಲ, ನಿಮ್ಮದು ಮೆಡಿಸಿನ್ ಕ್ವಾಂಟಿಟಿ ಕಮ್ಮಿ ಮಾಡ್ತಾ ಹೋಗ್ತೇವೆ.
ಹ್ಮ್, ಹೌದು. ಹ್ಮ್. ಹ್ಮ್.
ಯಾಕಂದರೆ ನಿಮಗೆ slowly slowly immunity build up ಆಗ್ತಾ ಅವ್ರದ್ದು ಫೈಟಿಂಗ್ ಶಕ್ತಿ ಜಾಸ್ತಿ ಆಗ್ತದೆ, ದೇಹ ತನ್ನಷ್ಟಕ್ಕೆ ಫೈಟ್ ಮಾಡಲಿಕ್ಕೆ ರೆಡಿ ಆಗ್ತದೆ.
ಹ್ಮ್. ಹ್ಮ್.
ಸೊ ಆ ಟೈಮಲ್ಲಿ ಬಾಡಿನೇ ಸೆಲ್ಫ್ ಪ್ರೊಟೆಕ್ಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವಾಗ ನಮ್ಮದು ಮೆಡಿಸಿನ್ ಕ್ವಾಂಟಿಟಿ ಕಮ್ಮಿ ಆಗ್ತಾ ಬರ್ತದೆ. So in a long run homeopathy ನಿಮಗೆ ಒಳ್ಳೆ ಇಫೆಕ್ಟ್ ಕೊಡ್ತದೆ.
ಅದು ಬಳಸಿದ ನಂತರ ಗೊತ್ತಾಗ್ತದಲ್ಲ, ಹೇಳುವುದಕ್ಕಿಂತ.
ಗೊತ್ತಾಗ್ತದೆ, ಹೇಳೋದಕ್ಕಿಂತ ನೀವು ಯೂಸ್ ಮಾಡಿ ನೋಡಬೇಕು.
ಹೌದು ಹೌದು. ಈಗ ನೀವು ಹೋಮಿಯೋಪತಿಯನ್ನು ಯಾಕೆ ಆಯ್ಕೆ ಮಾಡಿದ್ದು?
ನಾವಂತ ಹೇಳಿದರೆ ಫಸ್ಟ್ ನನಗೆ ಬೇರೆ ಯಾವುದು ಮೆಡಿಸಿನ್ಸ್ ಆಗೋದಿಲ್ಲ, ಅಲರ್ಜಿ ಇದೆ.
ಹ್ಮ್.
ಸೊ ಚಿಕ್ಕದಿರುವಾಗಿಂದ ನನಗೆ ಅಲರ್ಜಿ ಸಂಬಂಧ ನನಗೆ ಹೋಮಿಯೋಪತಿ ಸ್ಟಾರ್ಟ್ ಮಾಡಿದರು.
ಹ್ಮ್. ಹ್ಮ್.
ಹಾಂ ನಾನು ಹಾಂ ನಾನು ಚಿಕ್ಕದಿರುವಾಗ ಅಂತ ಹೇಳಿದರೆ ಒಂದು ಎರಡು ಮೂರು ವರ್ಷದೊಳಗೆ.
ಅದನ್ನು ಬಳಸ್ತಾ ಇದ್ರಿ. ಓ.
ಹಾಂ ಸೊ ಆ ಟೈಮಲ್ಲಿ ಯಾವುದೋ ಒಂದು ಮೆಡಿಸಿನ್ ಕೊಟ್ಟು ಫುಲ್ ರಿಯಾಕ್ಷನ್ ಆಗಿ ಎಲ್ಲ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ತಂದೆ ತಾಯಿ ಹೋಮಿಯೋಪತಿ ಕೊಟ್ಟರು. ಬಟ್ ನಮ್ಮ ಫ್ಯಾಮಿಲಿಯಲ್ಲಿ ಹೋಮಿಯೋಪತಿ ಮೊದಲಿಂದ ಯೂಸ್ ಮಾಡ್ತಾ, ಅಂದರೆ ನಮ್ಮ ಚಿಕ್ಕಮ್ಮ ಆಗಲಿ, ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಜ್ಜ, ಅಂದರೆ ಕಸಿನ್ ನಮ್ಮ ಅಮ್ಮನ ಸೈಡಿಂದೆಲ್ಲ ಅವರೆಲ್ಲ ಹೋಮಿಯೋಪತಿ ಮೊದಲಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಗೋವಾದಲ್ಲಿ ಎಲ್ಲ ಇದ್ದಾರೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಸೊ ಅವ್ರಿಗೆಲ್ಲ ನೋಡಿ ಅವ್ರಿಗೆ ಗೊತ್ತಿದೆ ಹೋಮಿಯೋಪತಿ ಅಂದರೆ ಹೇಗೆ ಅಂತ. ಸೊ ಅದು ರೆಗ್ಯುಲರ್ ಯಾವುದ್ಯಾವ್ದು ಕೊಡ್ತಾರೆ ಅಂತ ಹೇಳಿ ಕೊಡುವಾಗ ಕೊಟ್ಟಿದ್ದಾರೆ. ಬಟ್ ಅದು ರಿಯಾಕ್ಷನ್ ಆಗಿದ್ದರಿಂದ ಅದನ್ನು ಸ್ಟಾಪ್ ಮಾಡಿ ಬರೀ ಚಿಕ್ಕದ್ರಿಂದ ಇಲ್ಲಿ ತನಕ ನಾನು ಹೋಮಿಯೋಪತಿಯಲ್ಲೇ ಇದ್ದೇನೆ.
ಓ, ಬೇರೆ ಮೆಡಿಸಿನೇ ತಗೊಳ್ಳಿಲ್ಲ ನೀವು?
ಹ್ಞೂ ಅದು ಯಾವುದಕ್ಕಂದ್ರೆ ಈಗ ಡೆಲಿವರಿ ಟೈಮಲ್ಲಾಗಲಿ ಆ ಟೈಮಲ್ಲಿ ತಗೊಳ್ಳೇಬೇಕಾಗ್ತದೆ, ಯಾಕಂದರೆ ಅದು ಎಮರ್ಜೆನ್ಸಿ ಇರ್ತದೆ.
ಹಾಂ ಹಾಂ. ಹಾಂ ಹಾಂ. ಹ್ಮ್.
ಸೊ ಅಂಥ ಕಂಡೀಷನ್ನಲ್ಲಿ ತೊಗೊಂಡಿದ್ದೇನೆ. ತಗೊಳ್ಳೇ ಇಲ್ಲ ಅಂತಲ್ಲ, ಬಟ್ ಅದನ್ನು ಆವಾಗ ನಮ್ಮದು ಫ್ಯಾಮಿಲಿ ಡಾಕ್ಟರ್ಸ್ ಇದ್ದಾರೆ, ಅವರು ಇವಳಿಗೆ ಯಾವ ಯಾವ ಮೆಡಿಸಿನ್ಸ್ ಆಗೋದಿಲ್ಲ ಅಂತೆಲ್ಲ ಮೊದಲೇ ಲಿಸ್ಟ್ ಕೊಟ್ಟು ಇದಿಷ್ಟೇ ತೊಗೊಳ್ಳಿಕ್ಕೆ ಆಗ್ತದೆ ಅಂತೆಲ್ಲ ಹೇಳಿ ಅದನ್ನು ತೊಗೊಂಡಿದ್ದೇನೆ,
ಹ್ಮ್. ಹ್ಮ್. ಹ್ಮ್ ಹ್ಮ್. ಹಾಂ ಹ್ಮ್. ಹಾಗೆ ನೀವು ಹೋಮಿಯೋಪತಿ ಡಾಕ್ಟರ್ ಆಗಬೇಕಂತೇಳಿ ನಿರ್ಧಾರ ಮಾಡಿದ್ರಿ.
ನಿರ್ಧಾರ ಮಾಡಿದ್ದೆ. ನನಗೆ ಅದೊಂದು ಮೊದಲಿಂದ ನಮ್ಮ ಫ್ಯಾಮಿಲಿಯಲ್ಲಿ ಆಲ್ಮೋಸ್ಟ್ ಎಲ್ಲ ಡೆಂಟಿಸ್ಟ್, ಹೋಮಿಯೋಪತಿ ಡಾಕ್ಟ್ರ್ ಇರುವಾಗ ನನಗೆ ಅದೊಂದು ಆಸೆ ಇತ್ತು, ಡಾಕ್ಟ್ರೇ ಆಗಬೇಕು ಅಂತ.
ಹಾಂ. ಹಾಂ. ಹ್ಮ್.
ಮತ್ತು ನನಗೆ ಬೇರೆ ಸಿಸ್ಟಮ್ ಆಗೋದಿಲ್ಲ ಅಂದರೆ ನಾನು ಬೇರೆಯವರಿಗೆ ಕೊಟ್ಟು ಪ್ರಯೋಜನ ಇಲ್ಲ ಅಂತೇಳಿ ನಾನು ಹೋಮಿಯೋಪತಿಯನ್ನೇ ಆಯ್ಕೆ ಮಾಡಿದೆ.
ಹೌದು ಹೌದು. ಹ್ಮ್ ಸರಿ ಮೇಡಮ್, ನಿಮ್ಮ ಹತ್ರ ಮಾತಾಡಿ ಖುಷಿ ಆಯಿತು.
ಹ್ಞೂ,
ಹೋಮಿಯೋಪತಿ ಕುರಿತಾಗಿ ಬಹಳಷ್ಟು ಮಾಹಿತಿಗಳನ್ನು ಹಂಚಿಕೊಂಡ್ರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ. ನಮ್ಮ ನನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ ಮತ್ತು ಕರೆದಿದ್ದಕ್ಕೆ ತುಂಬ ಧನ್ಯವಾದ. ಮತ್ತು ಹೋಮಿಯೋಪತಿ ಬಗ್ಗೆ ಜಾಸ್ತಿ ಅರಿವು ಬೇಕು, ಹಾಗೆ ಹೀಗೆ ಕಾರ್ಯಕ್ರಮ ಎಲ್ಲ ಇದ್ದರೆ ನಮಗೆ ಜಾಸ್ತಿ ಅವೇರ್ನೆಸ್ ಬರ್ತದೆ.
ಹೌದು. ಹ್ಮ್. ಸರಿ ಮೇಡಮ್, ಧನ್ಯವಾದಗಳು.
ಧನ್ಯವಾದ, thank you.
ಇದುವರೆಗೆ ಹೋಮಿಯೋಪತಿ ವೈದ್ಯರಾಗಿರುವ ಡಾಕ್ಟರ್ ನಿವೇದಿತಾ ರೈ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಿಸಿದವರು ರಶ್ಮಿ ಜೆ ರೈ.
ಇದು ಇಂದಿನ ವನಿತಾವಾಣಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದಲ್ಲಿ. ನಮಸ್ಕಾರ.